ಜಿಂದಾಬಾದ್ ಜಿಂದಾಬಾದ್,
ಚಲೋ ಬೆಳಗಾವಿ ಜಿಂದಾಬಾದ್,
ಚಲೋ ಬೆಳಗಾವಿ ಜಿಂದಾಬಾದ್.
ಹಿಂಗಾರಿನ ಸರ್ಕಾರ
ಹಿಂಗಾರಿಂಗ ಸರ್ಕಾರ
ಮಾತು ಕೊಟ್ಟಿತು, ಮಾತು ಕೊಟ್ಟಿತು,
ಮಾತು ಕೊಟ್ಟಿತು, ಮಾತು ಕೊಟ್ಟಿತು.
ಮುಂಗಾರಿನ ಸರ್ಕಾರ
ಹಿಂಗಾವಿನ ಸರ್ಕಾರ
ಮಾತು ತಪ್ಪಿದೆ, ಮಾತು ತಪ್ಪಿದೆ.
ಮಾತು ತಪ್ಪಿದೆ, ಮಾತು ತಪ್ಪಿದೆ.
ಎರಡು ನಾಲಿಗೆ ಸರ್ಕಾರಕ್ಕೆ,
ಎರಡು ನಾಲಿಗೆ ಸರ್ಕಾರಕ್ಕೆ,
ಎರಡು ನಾಲಿಗೆ ಸರ್ಕಾರಕ್ಕೆ
ಎರಡು ನಾಲಿಗೆ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಧನ್ಯವಾದಗಳು. ಮುಂದಕ್ಕೆ ನಮ್ಮನ್ನುದ್ದೇಶಿಸಿ ಮಾತನಾಡ ಮಾತನಾಡಲಿಕ್ಕಿದ್ದಾರೆ ಈ ಒಂದು ಚಲೋ ಬೆಳಗಾವಿ ಅಂಬೇಡ್ಕರ್ ಜಾಥಾ ಟು ಇದನ್ನ ಹೆಗಲಿಗೇರಿಸಿಕೊಂಡು ಉಡುಪಿಯಿಂದ ಬೆಳಗಾವಿಯವರೆಗೆ ತಲುಪಿಸುವಂತಹ ಜವಾಬ್ದಾರಿಯೊಂದಿಗೆ ಈ ಒಂದು ಬೆಳಗಾವಿಯ ಮಣ್ಣಿಗೆ ತಲುಪಿಸಿದಂತಹ ಚಲೋ ಬೆಳಗಾವಿ ಅಂಬೇಡ್ಕರ್ ಜಾಥಾ ಟು ಇದರ ಸಂಚಾಲಕರು, ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ಆಗಿರತಕ್ಕಂಥ ಬಿ ಆರ್ ಭಾಸ್ಕರ್ ಪ್ರಸಾದ್ ರವರನ್ನ ಕಳಕಳಿಯ ವಿನಂತಿಯನ್ನು ಮಾಡ್ತಾ ಇದ್ದೇವೆ.
ಜೈ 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 ಭೀಮ್, ಜೈ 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 ಭೀಮ್, ಜೈ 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 ಭೀಮ್. ನಿಮ್ಮೆಲ್ಲರ ಉತ್ಸಾಹಕ್ಕೆ ಧನ್ಯವಾದಗಳು. ದಯವಿಟ್ಟು.
ಓಕೆ, ದಯವಿಟ್ಟು ಇಲ್ಲಿ ನಮ್ಮ ಮೀಡಿಯಾ ತಂಡ, ಜವಾಬ್ದಾರಿಯುತ ಮೀಡಿಯಾ ತಂಡ ಮತ್ತು ಇತರ ಮಾಧ್ಯಮದವರು ಬಿಟ್ಟರೆ ಇಲ್ಲಿ ಬಂದಂತ ಆಡಿಯನ್ಸ್ ಯಾರು ಕೂಡ ವಿಡಿಯೋ ಮಾಡ್ಲಿಕ್ಕೆ ಎದುರುಗಡೆ ಬರಬಾರ್ದು. ವೇದಿಕೆಯಲ್ಲಿ ಮಾತನಾಡುವವರನ್ನ ಕೂತವರಿಗೆ ಕಾಣ್ತಾ ಇಲ್ಲ. ದಯವಿಟ್ಟು ನಮ್ಮ ಮೀಡಿಯಾ ತಂಡ ಇದೆ, ನಾವು ನಿಯೋಗಿಸಿದಂತ ಜನರಿದ್ದಾರೆ ಮತ್ತು ಮಾಧ್ಯಮ ಮಿತ್ರರಿದ್ದಾರೆ, ಬೇರೆ ಬೇರೆ ಮಾಧ್ಯಮದವರು. ಅವರು ಬಿಟ್ಟು ಇತರ ನಮ್ಮ ಈ ಕಾರ್ಯಕ್ರಮಕ್ಕೆ ಬಂದಂತ ಕಾರ್ಯಕರ್ತರಾಗ್ಲಿ ಅತ್ ಇತರರಾಗ್ಲಿ ಇಲ್ಲಿ ಮುಂದೆ ಬಂದು ವಿಡಿಯೋ ಮಾಡ್ಲಿಕ್ಕೆ ನಿಲ್ಬಾರ್ದು, ವೇದಿಕೆ ಕಾಣುವುದಿಲ್ಲ.
ಚಲೋ ಬೆಳಗಾವಿ. ಸಾಕು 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 ಸಾಕು. ಶೇರು ಬಾದಾಮಿಲಿತ್ತು, ಹಿಡ್ದಾಕಿದೀನಿ. ನಾನ್ ಶೇರ್ ಅಲ್ಲ, ನಾನ್ ಮನುಷ್ಯ. ಶೇರು ಬಾದಾಮಿಲಿತ್ತು, ಚೈನಾಕ್ ಬಂದಿದ್ದೀನಿ. ಇನ್ನೇನ್ ಕರ್ಕೊಂಡು ಹೋಗ್ಬೇಕು, ಸ್ವಲ್ಪ ವೆಯ್ಟ್ ಮಾಡಿ. ಈ ಜಾತಾ ಮುಗಿಸೋದ್ಮೇಲೆ ಆ ಶೇರ್ಗೆ ಚೈನ್ ಇಳ್ಕೊಂಡು ಎಲ್ಲಿ ಕರ್ಕೊಂಡು ಹೋಗ್ಬೇಕು ಅಲ್ಲಿ ಕರ್ಕೊಂಡು ಹೋಗ್ತೀನಿ, ಸ್ವಲ್ಪ ವೆಯ್ಟ್ ಮಾಡಿ. ಚಲೋ, ಸೆಂಟ್ರಲ್ ಯಾರು ಘೋಷಣೆಗೆ ಹೋಗೋದು ಅವೆಲ್ಲ ಮಾಡಬೇಡಿ. ಆಮೇಲೆ ಸಿಳ್ಳೆ ಹಾಕೋದು ಕಿರ್ಚಾಡೋದು ಮಾಡಬೇಡಿ. ನೀವ್ ಹಂಗ್ ಮಾಡಿದ್ರೆ ನೀವು ತಲೆ ತಗ್ಸ್ ಕೂತ್ಕೋಬೇಕು. ಹಂಗೆ ನಿಮ್ಗೆ ಮಾತಾಡ್ತೀನಿ ವಾಪಸ್. ಚಲೋ ಬೆಳಗಾವಿ ಅಂಬೇಡ್ಕರ್ ಜಾಥಾದ ಮೂಲಕ ಬೆಳಗಾವಿಯಿಂದ ಅಲ್ಲ ಸಾರಿ ಉಡುಪಿಯಿಂದ ಉಡುಪಿಯಿಂದ ಹೊರಟು ಬೆಳಗಾವಿಗೆ ಬಂದು ತಲುಪಿದ್ದೀವಿ. ಸಾಕಷ್ಟು ಅಡೆತಡೆಗಳು, ಪ್ರಾರಂಭದಿಂದಲೂ ಅಡೆತಡೆಗಳು. ನಾವು ಈ ಜಾಥಾದ ಉದ್ದೇಶ ಮತ್ತು ಈ ಜಾಥಾದಲ್ಲಿ ನಮ್ಮ ಆಗ್ರಹಗಳೇನು ಅನ್ನೋದನ್ನೆಲ್ಲವನ್ನು ಕೂಡ ವಿಸ್ತಾರವಾಗಿ ಬರೆದು ಕರ್ನಾಟಕ ರಾಜ್ಯ ಸರ್ಕಾರದ D G and I G P, A D G P, L and O ಇವರಿಗೆ ಕೊಟ್ಟು ಅನುಮತಿಯನ್ನ ಪಡೆದು ಸಂಬಂಧಿಸಿದ ಎಲ್ಲ ಜಿಲ್ಲೆಯ ಎಸ್ ಪಿ ಅವರಿಗೆ ಹಾಗೆ ಕೆಲವು ಜಿಲ್ಲೆಗಳ ಪೊಲೀಸ್ ಕಮಿಷನರೇಟ್ಗೆ ಕಮಿಷನರ್ ಅವರಿಗೆ ಸೂಚನೆಯನ್ನು ಕೊಡಿಸಿ ಹೊರಟ್ವಿ. ಆದ್ರೆ ಉಡುಪಿಯ ಎಸ್ ಪಿ ಅವರಿಗೆ ಒಂದು ಕಾನೂನು, ಈ ರಾಜ್ಯದ ಪೊಲೀಸ್ಗೆ ಒಂದು ಕಾನೂನು. ಮೊನ್ನೆ ಎಡಿಜಿಪಿ ಅವರ ಸೂಚನೆಯನ್ನು ಕೂಡ ಅವರು ಪರಿಗಣಿಸದೆ ಸ್ವಂತ ಬುದ್ಧಿಯಿಂದ ನಮ್ಮನ್ನು ತಡೆಯೋದಕ್ಕೆ ಪ್ರಯತ್ನ ಪಟ್ಟರು. ಆ ಯಶಸ್ಸು ಅವರಿಗೆ ಸಿಗ್ಲಿ. ಏನು ಮೀಸಲಾತಿಗೋಸ್ಕರ ಆಗ್ರಹಿಸಿ ಇಲ್ಲಿ ಕೂತಿದ್ದೀರಲ್ಲ, ನಿಮ್ಮೆಲ್ಲರ ಗೋಳು ಅವ್ರಿಗೆ ತಟ್ಲಿ. ಯಾಕೆ ನಗೋದು? ನಿಮ್ ಗೋಳು ಅವ್ರು ತಟ್ಟಿದ್ರೆ ನಗು ಬರ್ತದಾ? ಅವ್ರಿಗೆ ಅಟ್ಲೀಸ್ಟ್ ಬುದ್ಧಿ ಬರಲಿ ಅಂತ ಹೇಳಿ. ಅಷ್ಟೆಲ್ಲ ಅಡೆತಡೆಗಳನ್ನ ಮೀರಿ ಒಂದ್ ಮೂರ್ನಾಲ್ಕು ಕೇಸು ಹಾಕ್ಸ್ಕೊಂಡು ಇಲ್ಲಿ ಬಂದು ನಿಂತಿದ್ದೀವಿ. ಹುಬ್ಳಿ ಧಾರವಾಡಕ್ಕೆ ಬರ್ತೀವಿ, ಕೊಪ್ಪಳಕ್ಕೆ ಹೋಗ್ತೀವಿ, ಬಾಗಲಕೋಟೆಗೆ ಹೋಗ್ತೀವಿ, ಬೆಳಗಾಂ ಬಂದಿದ್ದೀವಿ. ಇಲ್ಲಿನ ಪೊಲೀಸ್ನವರು ನಮ್ಮನ್ನ ಗೌರವದಿಂದ ಪ್ರೀತಿಯಿಂದ ಸ್ವಾಗತ ಮಾಡ್ತಾರೆ, ನಮ್ಮ ಕಾರ್ಯಕ್ರಮ ಅನುವು ಮಾಡಿಕೊಡ್ತಾರೆ, ನಮ್ಮ ಜಾತೆಗೆ ಎಸ್ಕಾರ್ಟ್ ಕೊಡ್ತಾರೆ, ಅರ್ಥ ಮಾಡ್ಕೋತಾರೆ ನಮ್ಮ ಉದ್ದೇಶ ಏನು ಅಂತ. ಆದ್ರೆ ಉಡುಪಿ ಎಸ್ ಪಿ ಅವ್ರಿಗೆ ಯಾಕೆ ಅರ್ಥ ಆಗ್ಲಿಲ್ವೋ ನನಗಂತೂ ಅರ್ಥ ಆಗ್ತಿಲ್ಲ. ಸೊ ಅದನ್ನ ದಾಟಿ ಇಲ್ಲಿಗೆ ಬಂದಿದೀವಿ ನಾವು. ಈಗ ಇಲ್ಲಿ ಬಂದ್ರೆ ಸಮಸ್ಯೆ ಏನು ಅಂತಂದ್ರೆ, ಇಲ್ಲಿ ಮೈಕ್ ಹಾಕೋದಕ್ಕೂ ಪರ್ಮಿಷನ್ ಇಲ್ಲ.
ಇದು ಪೊಲೀಸರ ಸಮಸ್ಯೆ ಅಲ್ಲ, ಖಂಡಿತವಾಗ್ಲೂ ನಾನು ಹೇಳ್ತಾ ಇರೋದು, ಪ್ರಾಮಾಣಿಕವಾಗಿ ಹೇಳ್ತಾ ಇದ್ದೀನಿ. ಇದು ಪೊಲೀಸರ ಸಮಸ್ಯೆ ಅಲ್ಲ, ಸರ್ಕಾರ ನಡೆಸುವಂತವ್ರು. ಇದಕ್ಕೆ ಸಂಬಂಧಪಟ್ಟಂತ ಯಾವುದೋ ಡಿಪಾರ್ಟ್ಮೆಂಟ್ ಸೆಕ್ರೆಟರಿ ಇರ್ತಾರೆ. ಆ ಡಿಪಾರ್ಟ್ಮೆಂಟ್ ಸೆಕ್ರೆಟರಿ ಇದನ್ನೆಲ್ಲ ವ್ಯವಸ್ಥೆ ಮಾಡುವಾಗ ಈ ಧ್ವನಿ ಸರ್ಕಾರಕ್ಕೆ ತಲುಪದೇ ಇರೋ ರೀತಿಯಲ್ಲಿ ಎಲ್ಲೆಲ್ಲೆಲ್ಲ ಅಡ್ಡುಗೋಡೆ ಹೇಳ್ಬೇಕು ಅದನ್ನೆಲ್ಲ ನಿಯಮಗಳನ್ನ ಮಾಡ್ಬಿಡ್ತಾರೆ. ಅದನ್ನ ಪೊಲೀಸ್ನವ್ರ ಮೂಲಕ ಚಾಲನೆ ತರಕ್ ಪ್ರಯತ್ನ ಮಾಡ್ತಾರೆ. ನಾನು ಹೋಗಿ ಅಲ್ಲಿ ಎಸ್ ಪಿ ಸಾಹೇಬ್ರನ್ನ, ಬಿಜಾಪುರದ ಎಸ್ ಪಿ ಸಾಹೇಬ್ರನ್ನ ರಿಕ್ವೆಸ್ಟ್ ಮಾಡ್ಕೊಂಡೆ. ನೂರಾರು ಜನ ಸೇರಿದ್ದೀವಿ ಇಲ್ಲಿ, ನಾವು ಮಾತಾಡಿದ್ರೆ ಕೇಳಿಸ್ಬೇಕಲ್ವ ಸರ್ ಅಂತಂದ್ಮೇಲೆ ಅವ್ರು ನಮ್ಮ ಪರಿಸ್ಥಿತಿನ ಅರ್ಥ ಮಾಡ್ಕೊಂಡು ಈ ಸ್ಪೀಕರ್ನ ಇಲ್ಲಿ ತಂದಿಡೋದಕ್ಕೆ ಅನುಮತಿ ಕೊಟ್ಟರು. ಅವರಿಗೆ ನಿಮ್ಮೆಲ್ಲರೂ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳು. ಅದಕ್ಕೆ ಮುಂಚೆ ಇಲ್ಲಿ ಪುಟಾಣಿ ಸ್ಪೀಕರ್ ಇಟ್ಕೊಂಡಿದ್ದೀವಿ, ಎಷ್ಟು ಕಿರ್ಚಿದ್ರು ನಿಮಗೆ ತಲುಪೋದಿಲ್ಲ. ಏನ್ ಮಾಡ್ಬೇಕು ನಾವು? ಇನ್ನೆಂತ ರಣಹೇಡಿ ಸರ್ಕಾರ ಇರ್ಬೋದು ಇದು ಅಂತ. ಇಲ್ಲಿ ನಮ್ಮ ಮನವಿ ಪತ್ರ ತಗೊಳ್ಳೋದಕ್ಕೆ ಬರ್ತಾರಲ್ಲ ಯಾರಾದ್ರೂ ಸಚಿವರು, ಅವ್ರ ಹತ್ರ ನಾನು ಮಾತಾಡ್ತೀನಿ ಒಂದು ನಿಮಿಷ. ಪ್ರತಿಭಟನೆಯನ್ನೇ ಎದುರಿಸೋದಕ್ಕೆ ತಾಕತ್ತಿಲ್ಲ ನಿಮಗೆ ಮಿನಿಸ್ಟ್ರೇ. ನಾವ್ ಏನ್ ಹೇಳಕ್ ಕೊಟ್ಟಿದೀವಿ ಅದನ್ನ ಕೇಳಿಸ್ಕೊಳ್ಳೋದಕ್ಕೂ ಕೂಡ ನಿಮಗೆ ಕಿವಿ ಬೇಡ, ಮೈಕ್ ಬೇಡ ಅಂತ ತಡಿತೀರಿ ನೀವು. ಕೊನೆಗೆ ಅದು ನಮ್ ಕೋಪ ಏನೋ ಪೊಲೀಸರು ತಿರ್ಬಿಡ್ಬೇಕು, ಪೊಲೀಸರು ತಡೆದ್ರು, ಪೊಲೀಸರು ತಡೆದ್ರು ಅಂತ. ಪೊಲೀಸರು ಎಲ್ಲಿ ತಡೀತಾರೆ? ಈ ಅಯೋಗ್ಯರು ರೂಪಿಸುವಂತಹ ರೀತಿ ನೀತಿ ನಿಯಮಗಳನ್ನ ಜಾರಿ ತರೆದು ಪಾಪ ಅವರು ಶ್ರಮ ಪಡ್ತಾರೆ. ಅವ್ರು ಸರಿಯಾದ ವ್ಯವಸ್ಥೆ ಮಾಡಿ, ಆಯ್ತು, ಒಂದು ಮೈಕಿಂದ ಇನ್ನೊಂದು ಟೆಂಟ್ ಡಿಸ್ಟರ್ಬ್ ಆಗ್ತದೆ ಅಂದ್ರೆ ಡಿಸ್ಟೆನ್ಸ್ ಮೇಂಟೈನ್ ಮಾಡಿ. ನೀವು ಇಲ್ಲಿ ಉಳ್ಕೊಳ್ಳಕ್ಕೆ, ಇಲ್ಲಿ ಓಡಾಡೋದಕ್ಕೆ, ಗೋವಾಗೆ ಹೋಗಿ ಮಜಾ ಮಾಡ್ಕೊಂಡ್ ಬರೋದಕ್ಕೆ ನಮ್ ತೆರಿಗೆ ದುಡ್ಡಿನ ಡೀಸೆಲ್ ಖರ್ಚು ಮಾಡ್ತೀರಾ? ನಿಮ್ಮ ಅಪ್ಪನ ಮನೆಯಿಂದ ತಂದಿದ್ದೀರಾ? ನೋಡಿ ಎಷ್ಟು ಕೋಟ್ಯಾಂತರ ರೂಪಾಯಿ ಖರ್ಚಾಗತ್ತೆ ದುಡ್ಡು. ಯಾರಪ್ಪನ ಮನೆ ದುಡ್ಡಿದು? ನಮ್ ತೆರಿಗೆದಲ್ವಾ? ಇಲ್ಲಿ ಪ್ರತಿಭಟನಾಕಾರರು ನಿಮ್ಮನ್ನು ಉದ್ದೇಶಿಸಿ ಮಾತಾಡಕ್ ಬಂದ್ರೆ, ಸರ್ಕಾರಕ್ಕೆ ನಮ್ಮ ಬೇಡಿಕೆಗಳನ್ನ ಆಗ್ರಹಗಳನ್ನ ಸಲ್ಸಕ್ ಬಂದ್ರೆ ಮೈಕಿಗೂ ಅಡ್ಜಸ್ಟ್ ಮಾಡಕ್ಕಾಗಲ್ಲ. ಇಲ್ಲಿ ಟೆಂಟ್ಗೆ ಡಿಸ್ಟರ್ಬ್ ಆಗ್ತದೆ. ಹೌದು, ಡಿಸ್ಟರ್ಬ್ ಆಗ್ತದೆ, ಇಲ್ಲ ಅಂತ ಒಪ್ಕೋತಾ ಇಲ್ಲ. ನಾನು ಇಲ್ಲಿ ಜೋರಾಗಿ ಮಾತಾಡಿದ್ರೆ ಅವ್ರು ತೊಂದರೆ ಆಗುತ್ತೆ, ಅವ್ರು ಜೋರಾಗಿ ಮಾತಾಡಿದ್ರೆ ನನ್ ತೊಂದರೆ ಆಗುತ್ತೆ. ನಮ್ಮಿಬ್ಬರಿಗೂ ತೊಂದರೆ ಆಗದ ರೀತಿಯಲ್ಲಿ ಒಂದು ಡಿಸ್ಟೆನ್ಸ್ ಮೇಂಟೈನ್ ಮಾಡಕ್ಕಾಗಲ್ಲ ನಿಮ್ ಕೈನಲ್ಲಿ. ಏನ್ ದೊಡ್ಡ ರೋಗ ಬಂದಿದೆ ಸರ್ಕಾರಕ್ಕೆ? ಮನ ಮರಿದೀವಿ ಸ್ವಲ್ಪನೂ ಕೂಡ. ಇದೇ ಸಿದ್ದರಾಮಯ್ಯ ಮಾತಾಡ್ತಾರೆ, ನರೇಂದ್ರ ಮೋದಿ ಅವರಿಗೆ ತಾಕತ್ತಿಲ್ಲ, ಐವತ್ತಾರು ಇಂಚ್ ಒಂದೇ ಒಂದು ಪ್ರೆಸ್ ಮೀಟ್ ಎದುರಿಸಲಿಲ್ಲ ಅಂತ. ನಿಂಗ್ ತಾಕತ್ತಿದ್ರೆ ಒಂದೇ ಒಂದು ಪ್ರತಿಭಟನೆ ಎದುರಿಸ್ರಿ. ನಿಮಗ್ ತಾಕತ್ತಿಲ್ವಾ ಸಿದ್ದರಾಮಯ್ಯನವರೇ? ಇನ್ಯಾರನ್ನೋ ಭಯದಲ್ಲ. ಮೋದಿ ಕಟ್ಕೊಂಡು ನಾನೇನ್ ಮಾಡ್ಲಿ? ನಮ್ ಕರ್ನಾಟಕಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಮೋದಿನ್ ತೋರ್ಸೋದು, ಮೋದಿನ್ ತೋರ್ಸೋದು, ಮೋದಿನ್ ತೋರ್ಸೋದು, ಓಟೆಲ್ಲ ಬಳದು ಬಾಯ್ಚಾಕ್ ಬಾಯ್ಚಾಕೊಳ್ಳೋದು. ನೀವು ನಿಮ್ಮ ಮಗ, ನೀವು ಸಿ ಎಂ ಅಂತೆ, ನಿಮ್ ಮಗ ಎಂ ಎಲ್ ಸಿ ಅಂತೆ, ಉಳಿದ್ರೆ ಸಗಣಿ ಬೆಚ್ಚಕ್ ಹೋಗ್ಬೇಕಾ? ಮನ ಮರ್ಯಾದೆ ಇಲ್ವಾ ಈ ಸರ್ಕಾರಕ್ಕೆ? ಒಂದು ಪ್ರತಿಭಟನೆಯ ಹತ್ತಿಕ್ಕದ ಇದು ಸರ್ವಾಧಿಕಾರಿ ಆಡಳಿತ ಅಲ್ವಾ? ಪ್ರಜಾಪ್ರಭುತ್ವದ ಬಾಯಲ್ಲಿ ಮಾತಾಡೋದು, ಹೋರಾಟವನ್ನು ಹತ್ತಿಕ್ಕೋದು, ಸಮಾನತೆ ಅಂತ ಮಾತಾಡೋದು, ನಮ್ಮ ಹೋರಾಟಗಳನ್ನ ನಿಜವಾಗ್ಲೂ ನಾನು ಪ್ರಾಮಾಣಿಕವಾಗಿ ಹೇಳ್ತೀನಿ, ಅಮಾಯಕ ಪೊಲೀಸ್ನವ್ರನ್ನ ಬಿಟ್ಟು ನಮ್ಮನ್ನ ಹತ್ತಿಕ್ಕೋದು.
ಏನು ದುರಹಂಕಾರದ ನಡವಳಿಕೆ ಇದು! ನಾನು ಯಾವತ್ತೂ ನೋಡಿಲ್ಲ. ಎಷ್ಟೋ ಪ್ರತಿಭಟನೆಗಳನ್ನ ಇಲ್ಲಿ ನಾನು ಭಾಗವಹಿಸಿದ್ದೀನಿ. ಭೂಮಿ ಹಕ್ಕಿಗೋಸ್ಕರ ಹೋರಾಟ ಮಾಡಿದಂತ ಪ್ರತಿಭಟನೆಗಳಲ್ಲಿ ಭಾಗವಹಿಸಿದ್ದೀನಿ. ಇಂಥ ತುಂಡ ವರ್ತನೆ ಯಾವ ಸರ್ಕಾರವೂ ಮಾಡಿರಲಿಲ್ಲ, ಯಾರೂ ಮಾಡಿರಲಿಲ್ಲ. ಅವರ ಪ್ರತಿಭಟನೆಗೆ ನ್ಯಾಯಯುತವಾಗಿ ಮಾಡೋದಕ್ಕೆ ಅವಕಾಶವನ್ನು ಮಾಡಿಕೊಡೋರು, ಯಾರೋ ಪ್ರತಿನಿಧಿಗಳು ಬರೋರು. ಒಂದು ಮೈಕ್ ನೀವು ತಡಿತೀರಿ ಅಂತಂದ್ರೆ ಏನ್ ಅರ್ಥ ಇದು? ನಾವು ಬೈಕ್ ಕೈ ಕೈ ಕಟ್ಕೊಂಡು ನಿಂತ್ಕೋಬೇಕಾ? ನೀವು ಇಷ್ಟೊತ್ತು ಚಪ್ಪಾಳೆ ಹೊಡೆದು ಕೇಕೆ ಹಾಕಿದ್ರಲ್ಲ, ನಾನು ಅಲ್ಲಿ ಹೋಗಿ ರಿಕ್ವೆಸ್ಟ್ ಮಾಡಿ ಬೈಕ್ ಬೈಕ್ ತರಕ ಹಂಗಾಯ್ತಲ್ಲ, ಅದಕ್ಕೋಸ್ಕರ ತಲೆ ತಗ್ಗಿಸ್ಬೇಕಾಗಿರೋದು ನೀವುಗಳು. ನೀವು ಇಲ್ಲಿ ಕೂತಿದ್ರಲ್ಲ, ನೀವುಗಳು ತಲೆ ತಗ್ಗಿಸ್ಬೇಕು. ನಿಮಗ್ ನಾಚಿಕೆ ಆಗ್ಬೇಕು, ನಿಮಗ್ ನಾಚಿಕೆನೆ ಆಗ್ಬೇಕಾಗಿರೋದು. ಸುಮ್ನೆ ಜೈ ಅಂತ ಕೂಗ್ತೀರಾ, ಶೇರ್ ಅಂತ ಕೂಗ್ತೀರಾ, ಚಪ್ಪಾಳೆ ತಟ್ತೀರಾ, ಶಿಲ್ಲೆ ಹೊಡಿತೀರಾ, ಏನ್ ಬಂತು? ನೀವು ಅಪೇಕ್ಷೆ ಪಡ್ತಾ ಇದ್ದೀರಾ ಸಾಯೋವರೆಗೂ ಈ ನನ್ನ ಮಗ ಇದೇ ತರ ನಿಂತ್ಕೊಂಡು ಬೀದಿಲ್ಲೇ ಮಾತಾಡ್ತಾ ಇರ್ಲಿ ಅಂತ? ಇವನ್ ಬೀದಿಲ್ಲೇ ಮಾತಾಡ್ತಾ ಇರ್ಲಿ, ಇವ್ನು ಯಾರ್ಯಾರಿಗೋ ಬೈತಾ ಇರ್ಲಿ, ನಾವು ಮಜಾ ತಗೊಳ್ಳೋಣ, ಚಿಗ್ಲೆ ಹೊಡೆಯೋಣ, ಚಪ್ಪಾಳೆ ಹೊಡೆಯೋಣ ಯೋಚನೆ ಮಾಡ್ತಾ ಇದ್ದೀರಾ? ಸಿದ್ದರಾಮಯ್ಯ ಬೈತಾರೆ ಓ ಅಂತೀರಾ, ಮೋದಿ ಬೈದ್ರೆ ಓ ಅಂತೀರಾ, ಆರ್ ಎಸ್ ಎಸ್ ಬೈದ್ರೆ ಓ ಅಂತೀರಾ, ನನ್ನನ್ನು ಒಳಗಡೆ ಕಳ್ಸ್ರಯ್ಯ ಅಂತಂದ್ರೆ ತಲೆ ರಸ್ಕೊಂಡು ಕೂತ್ಕೋತೀರ. ಪುಲ್ಕೇಶಿ ನಗರದಲ್ಲಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ಮುಸಲ್ಮಾನರು ಓಟು, ಎಪ್ಪತ್ತರಿಂದ ಎಪ್ಪತ್ತೈದು ಸಾವಿರ ಒಲೆಮಾದಿಗರು ಓಟು, ಎರಡು ಸೇರಿದ್ರೆ ಎರಡು ಲಕ್ಷ ಚಿಲ್ಲರೆ. ಯಾವನ ಗುರ್ತಿಲ್ಲ, ಗತಿ ಇಲ್ಲ, ಊರ್ನಲ್ಲ, ಕೇರೇನಲ್ಲ, ಅವನು ಯಾವನ ಹೆಸರು ಗೊತ್ತ ಗೊತ್ತಿಲ್ಲ, ಅವನ ಎಲೆಕ್ಷನ್ ಬರ್ತಾನೆ, ಅವನಿಗೆ ಎಂಬತ್ತೈದು ಸಾವಿರ ಓಟ್ ಹಾಕಿ ಕಳಿಸ್ತೀರಾ. ನಿಮ್ಗೋಸ್ಕರ ಎದೆ ಹೊಡ್ಕೊಂಡು ವರ್ಷಗಟ್ಲೆಯಿಂದ ಸಾಯ್ತೀನಿ, ನಂಗೆ ನಾಲ್ಕು ಸಾವಿರ ಓಟ್ ಹಾಕ್ತೀರಾ. ನಾಚಿಕೆ ಆಗ್ಬೇಕಲ್ವಾ? ಯಾರಿಗಾಗ್ಬೇಕಿದು ನಾಚಿಕೆ? ಟೂ ಬಿ ರಿಸರ್ವೇಶನ್ ಬಗ್ಗೆ ನಾನು ಮಾತಾಡ್ಬೇಕಾಗಿರೋದು ಬೀದಿಲಲ್ರಿ, ವಿಧಾನಸೌಧದ ಒಳಗಡೆ. ಒಳ ಮೀಸಲಾತಿ ಜಾರಿ ಆಗ್ಬೇಕು ಅಂತ ನಾನು ಮಾತಾಡ್ಬೇಕಾಗಿರೋದು ಈ ಬೀದಿನಲ್ಲ, ಈ ಸರ್ಕಾರ ಕೊಟ್ಟಿರುವಂತ ಸವಲತ್ತಲ್ಲ. ಇದೊಂಥರ ಜೈಲ್ ಇದು, ಸರ್ಕಾರವೇ ನಿರ್ಮಾಣ ಮಾಡಿರೋ ಜೈಲ್. ಒಳಗಡೆ ಬನ್ನಿ, ನಾನೇ ಮೈಕ್ ಕೊಡ್ತೀನಿ, ನಾನೇ ಶಾಮೀನ್ ಹಾಕಿರ್ತೀನಿ, ನಾನೇ ನಿಮ್ ಕೂತ್ಕೊಳ್ಳೋಕೆ ಹಾಸಿರ್ತೀನಿ, ನಾನೇ ವೇದಿಕೆ ಹಾಕಿರ್ತೀನಿ, ನೀವು ಬನ್ನಿ, ನನ್ನನ್ನ ಬೈರಿ ಹೋಗ್ರಿ, ನನಗೇನ್ ಬಂತು, ಮಾನ ಬಿಟ್ಟು ಮೂರು ಬಿಟ್ಟು ನಾನು ನೀವೆಷ್ಟು ಬೈದ್ರೆ ನನಗೇನ್ ಬಂತು ಅನ್ಕೊಂಡಿರ್ತ ದರಿದ್ರ ಸರ್ಕಾರ ಇದು. ಇಂಥ ದರಿದ್ರ ಸರ್ಕಾರಕ್ಕೆ ವಿಧಾನಸೌಧದ ಒಳಗಡೆ ತಡೆ ತೊಟ್ಟಬೇಕಾಗಿರೋದು. ಸಿದ್ದರಾಮಯ್ಯ ತಡ್ತಾರಲ್ಲ, ಬಳ್ಳಾರಿ ಬತ್ತಿನ ತಡಿರೋ ಮಕ್ಕಳ ಅಂತ, ಹಂಗೆ ನಾನು ಹೇಳ್ಬೇಕಾಗಿರೋದು ಒಳ ಮೀಸಲಾತಿ ಟೂ ಬಿ ಕಾಂತರಾಜ್ ಆಯೋಗದ ವರದಿ ಮಾಡ್ದೆ, ನೀ ಮಾತಾಡಪ್ಪ ನೋಡೋಣ ಅಂತ ಹಿಂಗ ಅನ್ಬೇಕು ಒಳಗಡೆ. ನಾನು ನನ್ನನ್ನ ಬೀದಿ ನಿಲ್ಸಿದೀರಾ? ಯಾವನ್ಯಾವನೋ ನಿಮ್ದು ಏನೋ ಓಕ್ವಾಸ್ತಿಗಳನ್ನ ದೋಚ್ಕೊಂಡಿದಾನಲ್ಲ, ಯಾವನ್ಯಾವನೋ ನಿಮ್ ಟೂ ಬಿ ರಿಸರ್ವೇಶನ್ ನ ಜಾರಿ ಮಾಡದೆ ಬಾಯಿ ಮುಚ್ಕೊಂಡು ಕೂತಿದಾನಲ್ಲ, ಯಾರ್ಯಾರು ನಿಮ್ಮ ಹಕ್ಕುಗಳ ಬಗ್ಗೆ ವರ್ಷಕ್ಕೆ ಹತ್ತು ಸಾವಿರ ಕೋಟಿ ರೂಪಾಯಿ ರಿಲೀಸ್ ಮಾಡ್ತೀನಿ ಅಂತ ಸಿದ್ದರಾಮಯ್ಯನವರು ಹೇಳಿದ್ರು ಕೂಡ ಇನ್ನೂ ಮಾಡ್ತಾ ಇಲ್ವಲ್ಲ, ಆದ್ರೂ ಅದ್ರ ಬಗ್ಗೆ ಮಾತಾಡದೆ ಒಳಗಡೆ ಬಾಯಿ ಮುಚ್ಕೊಂಡು ಕೂತಿದ್ರಲ್ಲ ನಿಮ್ಮ ಹತ್ತು ಜನ ಎಂ ಎಲ್ ಎಗಳು, ಉಗಿರಿ ಮಖಕ್ಕೆ ಅವ್ರಿಗೆ, ಅವರೆಲ್ಲ ಒಳಗಡೆ ಹೋಗ್ಬೇಕಾಗಿರೋದು. ಅಂತವ್ರಿಗೆ ಓಟ್ ಹಾಕಿದ್ದೀರಿ. ನಿಮ್ಮ ಪರವಾಗಿ ನಾನು ಮಾತಾಡ್ತೀನಿ ಅಂತ ನಾಲ್ಕು ಸಲ ಎಲೆಕ್ಷನ್ ನಿಂತರು ನಮ್ಮ ಪಕ್ಷದ ಅಧ್ಯಕ್ಷರು ಅಬ್ದುಲ್ ಮಾಜಿದ್ ಅವರು. ನಾಲ್ಕು ಸರಿ ಎಲೆಕ್ಷನ್ ನಿಂತ್ಕೊಂಡ್ರು ಕೂಡ ಪಾಪ್ಯುಲೇಷನ್ ಮುಸಲ್ಮಾನರು ಹೈಯೆಸ್ಟ್ ಓಟು, ಅವ್ರು ಮನ್ಸು ಮಾಡ್ರೆ ಮುಗ್ದೋಯ್ತು. ನಾಳೆ ಬೆಳಿಗ್ಗೆ ಅವ್ರು ಅಲ್ಲಿರ್ತಾರೆ ಎಲೆಕ್ಷನ್ ನಡೆದ್ರೆ ಅವ್ರನ್ನ ಸೋಲಿಸ್ತೀರಿ. ಬಿಜೆಪಿ ಬಂದ್ಬಿಡುತ್ತೆ, ಬಿಜೆಪಿ ಬಂದ್ಬಿಡುತ್ತೆ, ಬಿಜೆಪಿ ಬಂದ್ಬಿಡುತ್ತೆ, ಬಿಜೆಪಿ ಬಂದ್ಬಿಡುತ್ತೆ, ಕಾಂಗ್ರೆಸ್ ಹಾಕ್ಬಿಡ್ರಿ. ಕಾಂಗ್ರೆಸ್ ಹಾಕ್ಬಿಟ್ಟು ಮನೆ ಮಠ ಎಲ್ಲ ಹಾಳು ಮಾಡ್ಕೊಂಡು ಇಲ್ಲಿ ಬಂದು ಬೀದಿ ಕೂತ್ಕೊಂಡು ಲಬ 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 ಬಾಯಿ ಚಚ್ಕೊಳ್ರಿ. ನಗುತ್ತೀರಲ್ರಿ, ನಾಚಿಕೆ ಆಗಲ್ವಾ ನಿಮ್ಗೆಲ್ಲ ನಗಕ್ಕೆ?
ನನಗೆ ಕಾಮಿಡಿ ಮಾಡ್ತಾ ಇದ್ದೀನಿ ಇಲ್ಲಿ. ನಿಮಗೆ ಓಟಿನ ಸೀರಿಯಸ್ನೆಸ್ ಎಲ್ಲಿವರೆಗೂ ಅರ್ಥ ಆಗಲ್ಲ, ನಾವು ಬೀದಿಲೇ ಇರ್ತೀವಿ ಅಲ್ಲಿವರೆಗೂ. ಓಟಿನ ಸೀರಿಯಸ್ನೆಸ್ ಅರ್ಥ ಆಗ್ಬೇಕು ನಿಮ್ಗೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಮಾತನ್ನ ಹೇಳ್ತಾರೆ, ಈ ನಾಡನ್ನ ಆಳುವಂತವನು ರಾಣಿಯ ಗರ್ಭದಲ್ಲೆಲ್ಲ ಹುಟ್ಟೋದು ಬ್ಯಾಲೆಟ್ ಪೇಪರ್ಗಳಲ್ಲಿ. ಆ ಬ್ಯಾಲೆಟ್ ಪೇಪರ್ನ ಮಹತ್ವ ಅರ್ಥ ಆಗ್ಬೇಕಿತ್ತು. ಹಿಂದೆ ಎಲ್ಲ ಒಬ್ಬ ರಾಜನ ಆಡಳಿತ ಹೋಗಿ ಇನ್ನೊಬ್ಬ ರಾಜನ ಆಡಳಿತ ಅಲ್ಲಿ ಬರ್ಬೇಕು ಅಂದ್ರೆ ಯುದ್ಧ ಆಗ್ಬೇಕಿತ್ತು, ತಲೆಗಳೋಗ್ಬೇಕಿತ್ತು, ರಕ್ತ ಸುರಿಬೇಕಿತ್ತು. ಆಗ ಒಬ್ಬ ರಾಜ ಸೋತು ಇನ್ನೊಬ್ಬ ರಾಜ ಅಲ್ಲಿ ಬರೋನು. ಈಗ ಹಂಗ್ ಬೇಕಾಗಿಲ್ಲ. ಒಂದು ಬಟನ್ ಹಿಂಗ್ ಪ್ರೆಸ್ ಮಾಡಿದ್ರೆ ಒಬ್ಬ ಎಂ ಪಿ ಎಗರ್ಕಂತಾನೆ, ಇನ್ನೊಬ್ಬ ಹೊಸ ಎಂ ಪಿ ಅಲ್ಲಿ ಬರ್ತಾನೆ. ಒಂದು ಬಟನ್ ನೀವು ಚೇಂಜ್ ಮಾಡಿದ್ರೆ ಒಬ್ಬ ಎಂ ಎಲ್ ಎ ಓಡಾಗ್ತಾನೆ, ಇನ್ನೊಬ್ಬ ಎಂ ಎಲ್ ಎ ಬರ್ತಾನೆ. ನರಸಿಂಹರಾಜ ಕ್ಷೇತ್ರದಲ್ಲಿ ನಿಮ್ಮ ಬಟನ್ ಅನ್ನ ಚೇಂಜ್ ಮಾಡಿ, ಜಸ್ಟ್ ಚೇಂಜ್ your button, ನಿಮ್ಮ ಹೆಬ್ಬೆಟ್ಟನ್ನ ಅಲ್ಲಲ್ಲ ಅಲ್ಲೊತ್ತಿ, ಆ ಶೇಟ್ ಹೋಗ್ತಾರೆ, ಅಜೀಜ್ ಸಾಬ್ ಅಲ್ಲಿ ಬರ್ತಾರೆ, ಯಾರನ್ನ ನಮ್ಮ ಮಜೀಬ್ ಸಾಬ್ ಅಲ್ಲಿ ಬರ್ತಾರೆ. ಇಷ್ಟೇ ಸಿಂಪಲ್. ಇದನ್ನ ಮಾಡೋದಕ್ಕೆ ಯಪ್ಪ ಏನು ಪ್ರಳಯ ಆಗಬೇಕು. ಕೈ ಗುರುತಿನಿಂದ ಆಟೋ ಗುರುತಿಗೆ ನಿಮ್ಮ ಓಟನ್ನ ಬಟನ್ ಅನ್ನ ಚೇಂಜ್ ಮಾಡೋದಕ್ಕೆ ಏನ್ ಇಪ್ಪತ್ತು ವರ್ಷ ಸಾಯ್ಬೇಕೇನ್ರಿ? ಏನ್ ನಿಮ್ ಕೆರ ಹೊತ್ಕೊಂಡ್ ತಲೆ ಮೇಲ್ಕೊಂಡ್ ತಿರ್ಬೇಕಾ ಊರೂರು? ಇಪ್ಪತ್ತು ವರ್ಷ ಹೇಳ್ಬೇಕಾ? ನಿಮಗೋಸ್ಕರ ನಾವ್ ಈ ಕೆಲಸ ಮಾಡಕ್ ಬಂದಿದ್ದೀವಿ, ನಿಮ್ಗೋಸ್ಕರ ಸಹಾಯಕ್ಕೆ ಬಂದಿದ್ದೀವಿ, ನಿಮ್ಗೋಸ್ಕರ ಕೇಸ್ ಹಾಕ್ಸ್ಕೊಂಡಿದ್ದೀವಿ, ನಿಮ್ಗೋಸ್ಕರ ಜೈಲ್ಗೆ ಹೋಗಿದ್ದೀವಿ, ನಿಮ್ಗೋಸ್ಕರ ನಮ್ಮ ಹೋರಾಟವನ್ನ ಮಾಡ್ತಾ ಇದ್ದೀವಿ, ನಿಮ್ಗೆ ಇಂಥವ್ರು ಇಷ್ಟೆಲ್ಲ ಅನ್ಯಾಯ ಮಾಡ್ತಾ ಇದ್ದಾರೆ. ಕಳೆದ ಎಪ್ಪತ್ತು ವರ್ಷಗಳಿಂದ ಈ ಕಾಂಗ್ರೆಸ್ ಅನ್ನುವಂಥ ಭೂತ ನಿಮ್ಮನ್ನ ಹೆಂಗೆ ನುಂಗಾಗ್ತಾ ಇದೆ ಅಂತ ಬಿಡಿಸಿ ಬಿಡಿಸಿ ಹೇಳ್ತಾ ಇದ್ದೀವಿ. ಏನಕ್ಕೋಸ್ಕರ ನಿಮ್ಮ ಒಂದು ಬಟನ್ ಅನ್ನ ಆ ಕೈ ಗುರ್ತಿಂದ ಆಟೋ ಗುರ್ತಿಗೆ ಚೇಂಜ್ ಮಾಡಿ ಅಂತ. ಅರ್ಥವೇ ಆಗ್ತಾ ಇಲ್ಲ ಈ ಸಮುದಾಯಕ್ಕೆ ಅಂದ್ರೆ. ನೋಡಿ, ಯಾವ್ಯಾವ ಊರಿಂದ ಬಂದಿದ್ರೆ ಈ ಮಾತು ನನ್ನ ಕೈಲಿ ಬೈಸ್ಕೊಳಕ್ಕೆ ನೀವೇ ಯೋಚನೆ ಮಾಡಿ. ನಿಮ್ಮನ್ನ ಆಡಿ ಹೊಗಳಿ, ಟಿಪ್ಪು ಸುಲ್ತಾನ್ ಕತೆ ಹೇಳಿ, ಹೈದರಾಲಿ ಸಾಹಸ ಹೇಳಿ, ಸಿದ್ದನಾಕನ ಶೌರ್ಯ ಹೇಳಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರಗಳನ್ನ ಹೇಳ್ಬಿಟ್ಟು ನಿಮ್ಗೆ ನಗಿಸಿ ಸಂತೋಷ ಪಟ್ಟು ನಾನು ಹೀರೋ ಅನ್ಸ್ಕೊಳಕ್ಕೆ ನನಗೆ ಇಷ್ಟ ಇಲ್ಲ. ಒಂದು ಮಾತನ್ನ ಹೇಳ್ತೀವಿ ನಾವು, ನಗನಗ್ತಾ ಹೇಳೋನು ಹಾಳಾಗೋಗ ಕೇಳ್ತಾನೆ, ಬೈದ್ ಹೇಳೋನು ಬದುಕ ಕೇಳ್ತಾನೆ. ನಾನು ಬೈದ್ ಹೇಳಿದ್ರು ಚಿಂತೆ ಇಲ್ಲ, ನಾವೆಲ್ಲ ಬದುಕೋಣ ಅಂತ ಹೇಳ್ತಾ ಇದ್ದೀನಿ. ಅರ್ಥ ಆಗ್ತಾ ಇದೆಯಲ್ವಾ? ನೀವು ಚೇಂಜ್ ಮಾಡ್ಬೇಕಾಗಿರೋದು ಏನನ್ನ? ಒಂದು ಬಟನ್. ಒಂದು ಬಟನ್ ಚೇಂಜ್ ಮಾಡಕ್ಕೆ ಇಪ್ಪತ್ತು ವರ್ಷದಿಂದ ಸಾಯಿಸ್ತಾ ಇದಿರಲ್ಲ ನಮ್ಮನ್ನ. ನಿಮ್ಗೇನು, ನಿಮ್ಗೆ ತಾಯಿರೋದೆಯಾ ಇಲ್ವಾ? ಅರ್ಥ ಆಗಲ್ವಾ ನಿಮಗೆ? ಒಂದು ಮಾತು, ಒಂದು ಆಪ್ಷನ್ ಕೊಡ್ತೀನಿ. ಆಯ್ತು, ನಿಮಗೆ ಕಾಂಗ್ರೆಸ್ ಅನ್ನ ಬಿಟ್ಟು ಬದುಕಕ್ಕಾಗದೇ ಇಲ್ಲ ಅಂತಾನೆ ತಿಳ್ಕೊಳ್ಳಿ. ಇದನ್ನ ಹೇಳ್ತಾ ಇರೋದು ಇಲ್ಲಿ ಕೂತಿದಿರಲ್ಲ, ನಿಮಗ್ ಮಾತ್ರ ಅಲ್ಲ. ಇದ್ಯಾಕಪ್ಪ ನಮ್ಮನ್ ಕೂರ್ಸ್ಕೊಂಡ್ ಬೈತಾನೆ, ನಾವೆಲ್ಲ ಎಸ್ ಡಿ ಪಿ ಅಂತ ಅನ್ಕೋಬೋದು ನೀವು. ನಿಮಗ್ ಮಾತ್ರ ಅಲ್ಲ. ನೋಡಿ, ಇಲ್ಲಿ ಲೈವ್ ಹೋಗ್ತಾ ಇದೆ. ಕರ್ನಾಟಕದ ಒಂದು ಕೋಟಿ ಜನ ಮುಸಲ್ಮಾನರು ಕೂಡ ನನ್ನ ಸ್ಪೀಚ್ ಅನ್ನ ಕೇಳೇ ಕೇಳ್ತಾರೆ. ನನಗ್ ಗೊತ್ತು, ನನ್ನ ಸ್ಪೀಚ್ ಅವರೇ ಜಾಸ್ತಿ ಕೇಳೋದು. ಈ ಲೈವ್ ಹೋಗಿದ್ ಕೂಡಲೇ ಇವತ್ತಲ್ಲ, ಇನ್ನೊಂದ್ ವಾರ ಆಗ್ಲಿ, ಇನ್ನೊಂದ್ ತಿಂಗಳಾಗ್ಲಿ, ಇನ್ ಆರು ತಿಂಗಳಾಗ್ಲಿ, ಆರು ತಿಂಗಳೊಳಗಡೆ ಈ ಕರ್ನಾಟಕದ ಒಬ್ಬ ಕೂಲಿ ಕಾರ್ಮಿಕ ಮುಸಲ್ಮಾನನಿಂದ ಹಿಡಿದು ಒಬ್ಬ ಅತಿ ದೊಡ್ಡ ಶ್ರೀಮಂತನವರೆಗೂ ಕೂಡ ನನ್ನ ಸ್ಪೀಚ್ ನ ಕೇಳ್ತಾರೆ. ಹೌದಲ್ವಾ? ಕೇಳೇ ಕೇಳ್ತಾರೆ. ಅವ್ರು ಕೇಳಿಸ್ಕೋಬೇಕು. ಅವ್ರು ಕೋಪ ಬಂದ್ರೆ ನನ್ನನ್ನ ಬಂದು ಪ್ರಶ್ನೆ ಮಾಡ್ಲಿ, ನಾನು ತಪ್ಪಾಗಿ ಮಾತಾಡಿದ್ರೆ. ಇಲ್ಲ ಅವ್ರಿಗೆ ಅಂತಃಶಕ್ತಿ ಇತ್ತು ಅಂತಂದ್ರೆ ಅವರು ತನ್ನ ಓಟನ್ನ ಬಟನ್ ಅನ್ನ ಚೇಂಜ್ ಮಾಡ್ಲಿ.
ನಮಗೇನು ಭ್ರಮೆ ಇಲ್ಲ. ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲೂ ಕೂಡ ನೀವು ಬಟನ್ ಚೇಂಜ್ ಮಾಡಿ ಅಂತ ನಾನು ಕೇಳ್ತಾನೂ ಇಲ್ಲ. ಯಾಕಂದ್ರೆ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲೂ ನಾವು ಎಸ್ ಡಿ ಪಿ ನಿಲ್ಲೋದು ಇಲ್ಲ. ಸ್ಟ್ರೈಟ್ ಆಗಿರ್ತೀವಿ, ಸ್ಟ್ರೈಟ್ ಫಾರ್ವರ್ಡ್, ನೇರ ನೇರವಾಗಿ ಮಾತಾಡ್ಬಿಡ್ತೀವಿ. ನಿಮಗೆ ಅಂತ ಕಾಂಗ್ರೆಸ್ಸಿನ ಕಾಯಿಲೆ ಇದ್ರೆ, ಕಾಂಗ್ರೆಸ್ ಬಿಟ್ಟು ಬದುಕಕ್ಕೆ ಸಾಧ್ಯನೇ ಇಲ್ಲ ಅಂತ ನೀವು ತೀರ್ಮಾನ ಮಾಡಿದ್ರೆ, ಕಾಂಗ್ರೆಸ್ ನಮ್ಮ ನರಾಡಿಯಲ್ಲಿದೆ, ಕಾಂಗ್ರೆಸ್ ನಮ್ಮ ರಕ್ತದಲ್ಲಿದೆ ಅನ್ನೋದಾದ್ರೆ ಇರ್ಲಿ. ಯಾವಾಗ್ಲಾದ್ರು ಜ್ವರ ಬಂದಾಗ ಮನೆಯಿಂದ ಆಸ್ಪತ್ರೆಗೆ ಶಿಫ್ಟ್ ಆಗ್ತಿರಲ್ಲ ಮೂರ್ನಾಲ್ಕು ದಿವಸ, ಹಂಗೆ ಎಲೆಕ್ಷನ್ ಟೈಮ್ ನಲ್ಲಿ ಒಂದ್ ಎರಡು ಮೂರು ಕ್ಷೇತ್ರದಲ್ಲಾದ್ರೂ ಕೂಡ ನಿಮಗೆ ಜ್ವರ ಬಂದು ನಿಮ್ಮ ಕಾಂಗ್ರೆಸ್ ಕಾಯಿಲೆಯಿಂದ ನಮ್ಮ ಆಸ್ಪತ್ರೆಗೆ ಶಿಫ್ಟ್ ಆಗ್ರಪ್ಪ, ಎಸ್ ಡಿ ಪಿ I ಆಸ್ಪತ್ರೆಗೆ. ಆ ಎರಡು ಮೂರು ಕ್ಷೇತ್ರದಲ್ಲಿ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಇನ್ನೂರ ಇಪ್ಪತ್ತಕ್ಕೂ ಹೆಚ್ಚು ಕಾಂಗ್ರೆಸ್ ಅನ್ನೇ ಗೆಲ್ಸ್ಕೊಂಡು ತಲೆ ಮೇಲೆ ಚಪ್ಪಡಿ ಹಾಕೊಳ್ಳಿ, ನಾವೇನ್ ಕೆಳಗ್ ಬರಲ್ಲ. ಎರಡು ಮೂರು ಕ್ಷೇತ್ರದಲ್ಲಿ ಎಸ್ ಡಿ ಪಿ ನ ಕಾರ್ಯಕರ್ತರನ್ನ, ನಿಮ್ಮ ಬಗ್ಗೆ ಮಾತಾಡೋರ್ನ, ಇಡೀ ಕರ್ನಾಟಕದ ಸಮಸ್ತ ಏನು ಎಸ್ ಡಿ ಪಿ ನ ಗೆಲ್ಸ್ಬಿಟ್ಟು ಇಕ್ಬಿಡಿ ಅಂತ ಅಲ್ಲ, ಎರಡು ಮೂರು ಕ್ಷೇತ್ರದಲ್ಲಿ ಇಡೀ ಕರ್ನಾಟಕದ ಒಂದು ಕೋಟಿ ಮುಸಲ್ಮಾನರು ಮನ್ಸು ಮಾಡಿ ಅರವತ್ತೇಳು ಪರ್ಸೆಂಟ್ ವೋಟನ್ನ ಕಾಂಗ್ರೆಸ್ಗೆ ಕೊಟ್ಟಿರುವಂತಹ ದಲಿತರು ಕೂಡ ನಿಮ್ಮ ಜೊತೆಲಿ ನಿಲ್ಲುವಂತ ಕೆಲಸವನ್ನ ನಾನ್ ಮಾಡಿ ತೋರಿಸ್ತೀನಿ. ನಿಮ್ ಜೊತೆಲಿ ನಿಲ್ಲುವಂತ ಕೆಲಸವನ್ನ ನಾನ್ ಮಾಡ್ತೀನಿ. ಮೊದಲು ಅವರು ಅಪೇಕ್ಷೆ ಪಡ್ತಾ ಇರೋದೇನು ಅಂತಂದ್ರೆ, ಮೊದಲು ನೀವು ನಿಂತ್ಕೊಳ್ರಿ ಜೊತೆಲಿ. ಯಾಕಂದ್ರೆ ಎಸ್ ಡಿ ಪಿ ಅಂತ ಕೂಡಲೇ ಮುಸಲ್ಮಾನರ ಪಕ್ಷ ಮುಸಲ್ಮಾನರ ಪಕ್ಷ ಅಂತ ಹೇಳ್ತಾ ಇದಾರೆ, ಆ ತರದೊಂದು ಬ್ರ್ಯಾಂಡ್ ಮಾಡಕ್ ಬಿಟ್ಟಿದ್ದಾರೆ. ಆದ್ರೆ ಎಸ್ ಡಿ ಪಿ ನ ರಾಜ್ಯ ಕಾರ್ಯದರ್ಶಿ ಒಬ್ಬ ದಲಿತ ಅನ್ನೋದನ್ನ ಅರ್ಥ ಮಾಡ್ಕೊತಾ ಇಲ್ಲ. ಎಸ್ ಡಿ ಪಿ ನ ಉಪಾಧ್ಯಕ್ಷ ಒಬ್ಬ ದಲಿತ ಅನ್ನೋದನ್ನ ಅರ್ಥ ಮಾಡ್ಕೊತಾ ಇಲ್ಲ. ಎಸ್ ಡಿ ಪಿ ನ ಹಲವು ಜಿಲ್ಲೆಗಳ ಅಧ್ಯಕ್ಷರು ದಲಿತರು ಅಂತ ಗೊತ್ತಾಗ್ತಾ ಇಲ್ಲ. ಎಸ್ ಡಿ ಪಿ ನ ರಾಜ್ಯ ಕಾರ್ಯದರ್ಶಿ ಅಂಗಡಿ ಚಂದ್ರ ಒಬ್ಬ ದಲಿತರು ಅಂತ ಅರ್ಥ ಆಗ್ತಾ ಇಲ್ಲ. ಆದ್ರೂ ದಲಿತ ಸಮುದಾಯ ಯೋಚನೆ ಮಾಡ್ತಾ ಇರೋದು ಅಂದ್ರೆ, ನೀವು ಮುಸಲ್ಮಾನರ ಪಕ್ಷ ಅಂತ ಹೇಳ್ಕೊತಿದ್ರಲ್ಲ, ಸಾಧ್ಯವಷ್ಟು ಮುಸಲ್ಮಾನರ ಓಟನ್ನ ತಗೊಳ್ಳೋದು ನಮಗ್ ತೋರಿಸಿ, ನಾವು ನಿಮ್ ಜೊತೆಲಿ ಬರ್ತೀವಿ ಅಂತ ದಲಿತ ಸಮುದಾಯ ಕಾಯ್ತಾ ಇದೆ. ಅರವತ್ತೇಳು ಪರ್ಸೆಂಟ್ ವೋಟ್ ಕೊಟ್ಟಿದ್ದೀವಿ ಸರಿ ಕಾಂಗ್ರೆಸ್ಸಿಗೆ. ಒಂದು ಕೋಟಿ ಹತ್ತು ಲಕ್ಷ ವೋಟರ್ಸ್ ಜನಸಂಖ್ಯೆ, ಅದ್ರಲ್ಲಿ ಏಯ್ಟಿ ಪರ್ಸೆಂಟ್ ತಗೊಂಡ್ರು ಕೂಡ ಎಪ್ಪತ್ತೈದರಿಂದ ಎಂಬತ್ತು ಲಕ್ಷ ವೋಟರ್ಸ್ ಇದ್ದಾರೆ. ಅಷ್ಟು ಓಟು ಇಲ್ಲಿಗೆ ತರುವಂತಹ ಶಕ್ತಿ ಸತ್ಯವಾಗ್ಲೂ ಬಾಬಾ ಸಾಹೇಬ್ರ ಆಣೆ ನನಗಿದೆ, ಇಲ್ಲ ಅಂತ ಅಲ್ಲ. ಆದ್ರೆ ನೀವು ಕೈ ಜೋಡಿಸ್ಬೇಕು, ನೀವೇ ಕೈ ಬಿಟ್ಬಿಡ್ತೀರಿ. ಯಾಕೆ? ಬಿಜೆಪಿಗೆ ಎದುರುಕೊಂಡು ಬಿಜೆಪಿಗೆ ಎದುರ್ಕೊಂಡ್ಬಿಟ್ಟು ಬಿಜೆಪಿ ಬರೋದೇನ್ ಬಂದ ಆಯ್ತಲ್ಲ. ಹತ್ತು ವರ್ಷದಿಂದ ಈ ದೇಶವನ್ನ ನುಂಗ್ತಾ ಇದೆ, ನೊಣಿತಾ ಇದೆ, ಮಾರ್ತಾ ಇದೆ, ಮಜಾ ಮಾಡ್ತಾ ಇದೆ, ಕಂಡ್ ಕಂಡವ್ರಿಗೆಲ್ಲ ಭಿಕ್ಷೆತ್ರ ಕೊಟ್ ಕೊಟ್ಕೊಂಡು ಹೋಗ್ತಾ ಇದೆ. ಬಿಜೆಪಿ ಬಂದಾಯ್ತು. ಅದನ್ನ ತಡೆಯೋದಕ್ಕೆ ಕಾಂಗ್ರೆಸ್ ಕೈ ತಾಕತ್ತಿದ್ಯಾ? ಶಕ್ತಿ ಇದೆಯಾ? ಕಲ್ಲಡ್ಕ ಪ್ರಭಾಕರ್ ಭಟ್ರನ್ನ ಜೈಲ್ಗೆ ಹಾಕ್ತೀವಿ ಅಂತ ಹೇಳಿದ್ರು ಸಿದ್ದರಾಮಯ್ಯ, ಹಾಕಿದ್ರ? ಹಾಕ್ಲಿಲ್ಲ. ಬಸವನಗೌಡ ಪಾಟೀಲ್ ಮೇಲೆ ಯತ್ನಾಳ್ ಮೇಲೆ ಆತ ಕೊಟ್ಟಂತ ಸ್ಟೇಟ್ಮೆಂಟ್ಗೆ ಎಫ್ I R ಮಾಡ್ಬೇಕಿತ್ತು, ಮಾಡಿದ್ರ? ಇನ್ಯಾವರ ಸುಳ್ಳು ಭಾಷಣ ಕೋರ ಇಡೀ ರಾಜ್ಯದಲ್ಲಿ ಕೋಮುಗಲಭೆ ಹಚ್ಚಿಕೊಂಡ ಅವನ ವಿರುದ್ಧ ಕ್ರಮ ತಗೊಂಡ್ರ? ಮಂಗಳೂರು ಪೊಲೀಸ್ ಕಮಿಷನರ್ ಆಫೀಸ್ ನ ಉದ್ಘಾಟನೆ ಮಾಡಿದ್ಯಾರು? Kalladka Prabhakar Bhat, Congress R S S ನವನು. ಕರೆಸಿದ್ಯಾರು? ಕಾಂಗ್ರೆಸ್ನವರು.
ಮತ್ತೆ ಇಲ್ಲಿ ನಿಮ್ಮ ಮುಂದೆ ಮಾತಾಡ್ದೇನೆ ಸಿದ್ದರಾಮಯ್ಯ, ನಾನು ಮುಸಲ್ಮಾನರ ಬಂಧು. ನೀವು ಮಾಡಿದ್ದೇನೋ ತೊಂಬತ್ತೆರಡು ಪರ್ಸೆಂಟ್ ಓಟ್ ಹಾಕ್ಬಿಟ್ರಿ ನೀವು, ತೊಂಬತ್ತೆರಡು ಪರ್ಸೆಂಟ್. ಇಡೀ ದೇಶದಲ್ಲಿ ಇಂಥದ್ದೊಂದು ದುರಂತ ನಾನು ನೋಡ್ಲೇ ಇಲ್ಲ ನನ್ನ ಜೀವಮಾನದಲ್ಲಿ. ಐವತ್ತರಿಂದ ಐವತ್ತೈದು ಲಕ್ಷ ಓಟ್ ಕೊಟ್ಟಿದ್ದೀರಾ. ದಲಿತರು ಕೂಡ ಐವತ್ತರಿಂದ ಅರವತ್ತು ಲಕ್ಷ ಓಟ್ ಕೊಟ್ಟಿದೀವಿ. ಎರಡು ಸಾವಿರದ ಒಂದು ಕೋಟಿ ಚಿಲ್ಲರೆ, ಒಂದು ಕೋಟಿ ಚಿಲ್ಲರೆ ಓಟ್ ಅನ್ನ ತಗೊಂಡ ಸಿದ್ದರಾಮಯ್ಯ ಮಾಡ್ತಾ ಇರೋದೇನೋ ನಮ್ T S P S C P amount ಅನ್ನ ಕದೀತಾ ಇರೋದು. ನಿಮ್ಗೆ ಟೂ ಬಿ ರಿಸರ್ವೇಶನ್ ರೆಸ್ಟೋರ್ ಮಾಡದೇ ಇರುವಂತದ್ದು. ವಕ್ಫ್ ಆಸ್ತಿ ಹದಿನೇಳು ಸಾವಿರ ಎಕರೆ ಕೋಟಿ ಏನು ಕಳ್ತನ ಆಗಿದೆ, ಅದನ್ನ ಕಾಪಾಡಕ್ಕಿಲ್ಲ. ಟೂ ಬಿ ರಿಸರ್ವೇಶನ್ ಕೊಡ್ತೀವಿ ಅಂತ ನಾಟಕ ಆಡ್ತಾ ಇದಾರೆ. ನಿಮ್ಗೆ ಹತ್ತು ಕೊನೆಗೆ ಹತ್ತು ಸಾವಿರ ಕೋಟಿ ರೂಪಾಯಿ ಆದ್ರೂ ಕೂಡ ಬಡ್ಜೆಟ್ ಅಲ್ಲಿ ದುಡ್ಡು ಕೊಡ್ಲಿಲ್ಲ. ಆದ್ರೂ ಕಾಂಗ್ರೆಸ್ ನಮ್ದು, ಕಾಂಗ್ರೆಸ್ ನಮ್ದು, ಕಾಂಗ್ರೆಸ್ ನಮ್ಮದು. ಏನ್ ಮಾಡ್ಬೇಕು ಹೇಳಿ? ಹೇಳಿ ಇವಾಗ ಮಾತಾಡಿ. ಅವಾಗ ಜೋರ ಕಿರ್ಚಿದ್ರಲ್ಲ, ಇವಾಗ ಮಾತಾಡಿ. ನಿಮ್ಮ ಶಕ್ತಿ, ನಿಮ್ಮ ಶ್ರಮ, ನಿಮ್ಮ ಹಣ, ನಿಮ್ಮ ಪರಿಚಯ, ನಿಮ್ಮ ಮಾತುಗಳು, ನಿಮ್ಮ ಸೋಷಿಯಲ್ ಮೀಡಿಯಾಗಳು, ನಿಮ್ಮ ವಾಟ್ಸ್ಆಪ್, ನಿಮ್ಮ ಟ್ವಿಟ್ಟರ್, ನಿಮ್ಮ ಇನ್ಸ್ಟಾಗ್ರಾಮ್ಗಳೆಲ್ಲ ಒಂದು ಕ್ಷೇತ್ರ ಎರಡು ಕ್ಷೇತ್ರಕ್ಕೆ ಸೀಮಿತವಾಗಿ ಮನೆ ಮನೆಗೆ ತಲುಪಿಸುವಂತ ಕೆಲಸವನ್ನ ಮಾಡ್ಬೇಕು ಅಂತ ಪಣ ತೊಟ್ಟಿದ್ದೀರಾ ಯಾವತ್ತಾದ್ರ? ಹೇಳಿ, ಆತ್ಮ ಮುಟ್ಕೊಂಡು ಹೇಳಿ, ಆತರ ಪಣ ತೊಟ್ಟಿದೀವಿ ಅಂತ ಹೇಳಿ. ಇಲ್ಲ ಅಲ್ವಾ? ಹಾಗಿದ್ರೆ ನ್ಯಾಯ ಯಾರು ಕೊಡೋರು ನಮ್ಗೆ? ಮುಸಲ್ಮಾನ ಸಮುದಾಯದ ಹತ್ತು ಜನ ಎಂ ಎಲ್ ಎಗಳಿದ್ದಾರೆ. ಟೂ ಬಿ ರಿಸ್ಟೋರ್ ಮಾಡಿ ಅಂತ ಇಲ್ಲಿವರೆಗೂ ಯಾರು ಬಾಯಿ ತೆಗಿಲಿಲ್ಲ. ಇಂಥವ್ರನ್ನ ನೋಡಿನ ಬಾಬಾ ಸಾಹೇಬ್ ಹೇಳಿದ್ದು, ತನ್ನ ಸಮುದಾಯದ ಪರವಾಗಿ, ತನ್ನ ಶೋಷಣೆಗೊಳಪಟ್ಟ ಸಮುದಾಯದ ಪರವಾಗಿ ಯಾರು ನಾಲ್ಗೆಯನ್ನ ತೆಗೆದಿಲ್ಲ, ಅವರು ಬಾಯಿ ಕಟ್ಟಿದ ನಾಯಿಗಳು ಬೀಜ ಹೊಡೆದ ಹೋರಿಗಳು ಅಂತ ಕರೆದಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್. ಇಂಥವ್ರು ನೋಡಿನೇ. ಓ, ಮುಸಲ್ಮಾನ ಎಂ ಎಲ್ ಎ ಮಾತ್ರ ಬೈತಾವನೆ ಅಂತ ತಿಳ್ಕೊಂಡಿದ್ದೀರಾ? ಐವತ್ತೊಂದು ಜನ S C S T M L ಎಗಳಿದ್ದಾರೆ ವಿಧಾನಸೌಧದೊಳಗಡೆ. ಇವತ್ತು ಸುವರ್ಣಸೌಧದೊಳಗೆ ಹೋಗ್ತಾರೆ. ಎಷ್ಟು ಜನ? ಐವತ್ತೊಂದು ಜನ ಇದ್ದಾರೆ S C S T M L ಎಗಳು. ನಮ್ದು ಒಳ ಮೀಸಲಾತಿ ಬಗ್ಗೆ ಯಾವನು ಮಾತಾಡ್ತಾ ಇಲ್ಲ. ನಮ್ದು S C P T S P amount ಕಳ್ತನ ಆಗ್ತಾ ಇದೆ, ಯಾರು ಮಾತಾಡ್ತಾ ಇಲ್ಲ. ನಮ್ದು ಹೆಣ್ಮಕ್ಳು ಗಂಡು ಮಕ್ಕಳು ಓದುವಂತಹ ಪ್ರಬುದ್ಧ ಸ್ಕೀಮ್, ವಿದೇಶಗಳಿಗೆ ಹೋಗಿ ಓದುವಂತಹ ಪ್ರಬುದ್ಧ ಸ್ಕೀಮ್ ಕ್ಯಾನ್ಸಲ್ ಮಾಡ್ತೀನಿ ಅಂದಿದ್ರೆ ಯಾವನು ಮಾತಾಡ್ತಾ ಇಲ್ಲ. ಸ್ಕಾಲರ್ಶಿಪ್ ಬರ್ತಾ ಇಲ್ಲ. ಇವಾಗ ಇಪ್ಪತ್ತೈದು ಸಾವಿರ ಮೂವತ್ತೈದು ಸಾವಿರ ಫೆಲೋಶಿಪ್ ಬರ್ತಾ ಇತ್ತು ಪಿ ಎಚ್ ಡಿ ಹೋಲ್ಡರ್ಸ್ಗೆ, ಬರ್ತಾ ಇಲ್ಲ, ಸ್ಟಾಪ್ ಆಗಿದೆ. ಎಲ್ಲ ಗ್ಯಾರಂಟಿ ಯೋಜನೆ, ಗ್ಯಾರಂಟಿ ಯೋಜನೆ, ಗ್ಯಾರಂಟಿ ಯೋಜನೆ. ಇವ್ರು ಹೆಣ ಎತ್ತಕ್ಕೆ ಆ ಗ್ಯಾರಂಟಿ ಯೋಜನೆ ತಗೊಂಬಂದಿದ್ದು. ಯಾವ ಐವತ್ತೊಂದು ಜನ S C S T M L ಎಗಳಿಗೂ ಮಾತಾಡ್ತಾ ಇಲ್ಲ. ಎಲ್ಲ ಬೀಜ ಹೊಡ್ಸ್ಕೊಂಡ್ಬಿಟ್ಟವ್ರೆ, ಎಲ್ಲ ಬೀಜ ಹೊಡ್ಸ್ಕೊಂಡ್ಬಿಟ್ಟವ್ರೆ. ನಾವು ಅಂತ ಇದ್ದೀವಿ, ಬೀಜ ಹೊಡ್ಸ್ಕೊಂಡ್ರಂತ ಓರಿಗಳು ಟಗರುಗಳು ದಷ್ಟು ಪುಷ್ಟವಾಗಿ ಬೆಳೀತವೆ. ಟಗರಿಗೆ ಬೀಜ ಹೊಡೆದ್ರೆ ದಷ್ಟು ಪುಷ್ಟವಾಗಿ ಬೆಳೀತದೆ. ಕುರಿ ಕೊಬ್ಬಿದ್ರೆ ಯಾರಿಗ್ ಲಾಭ? ಯಾರಿಗ್ ಲಾಭ? ಕುರುಬನ್ ಲಾಭ. ನೀವ್ ಹಿಂಗೆ ಬೀಜ ಹೊಡ್ಸ್ಕೊಂಡು ಚೆನ್ನಾಗಿ ಕೊಪ್ಕೊಂಡಿರಿ, ಮುಂದಿನ ಎಲೆಕ್ಷನ್ ಅಲ್ಲಿ ನಿಮ್ಮ ಒಬ್ಬೊಬ್ಬರಿಗೂ ಬಲಿ ಹೊಡಿಲ್ಲ ಅಂದ್ರೆ ಕೇಳ್ರಿ. ಅದನ್ನು ನೀವು ತೀರ್ಮಾನ ಮಾಡ್ಬೇಕು. ಕನಿಷ್ಠ ಪದೇ ಪದೇ ಕೇಳ್ತೀರಪ್ಪ, ಒಂದೆರಡು ಕ್ಷೇತ್ರದಲ್ಲಿ ಕಳಿಸ್ರಿ, ಆಮೇಲೆ ನೋಡ್ರಿ ಸುವರ್ಣಸೌಧನೋ ವಿಧಾನಸೌಧನೋ ಹೆಂಗಿರುತ್ತೆ ಅಂತ. ನಮ್ಮ ವಿಚಾರಗಳ ಬಗ್ಗೆ ಮಾತಾಡದೆ, ನಮ್ಮ ಹಕ್ಕುಗಳ ಬಗ್ಗೆ ಮಾತಾಡದೆ, ನಮ್ಮ ಗ್ರಾಂಟ್ಗಳನ್ನ ಕೊಡದೆ, ನಮ್ಮ ಯೋಜನೆಗಳನ್ನ ರೂಪಿಸದೆ, ಸುಳ್ಳು ಹೇಳ್ಕೊಂಡು ಸದನವನ್ನ ನಡೆಸೋ ತಾಕತ್ ಯಾವ ಮಿನಿಸ್ಟರ್ಗಾದ್ರೂ ಇದ್ರೆ, ಯಾವ ಮುಖ್ಯಮಂತ್ರಿಗಾದ್ರೂ ಇದ್ರೆ, ಅಪ್ಪನ್ ಗುಡಿದ ಮಕ್ಕಳ ಹೊತ್ತು ಮಾಡ್ಬಿಡ್ಲಿ, ನೋಡೇ ಬಿಡ್ತೀನಿ ನಾನು ಒಳಗಡೆ ಇದ್ದ ದಿವಸ. ಕಳ್ಸಿ ಒಂದ್ಸರಿ, ಒಂದ್ಸರಿ ಕಳ್ಸಿ, ಒಂದೇ ಒಂದ್ಸರಿ ಕಳ್ಸಿ, ಎರಡನೇ ಸಲ ನೀವು ಕಳ್ಸೋದೇ ಬೇಕಾಗಿಲ್ಲ. ಸಾಯೋವರೆಗೂ ಸೋಲಲ್ಲ.
ಯಾಕೆ ಹೇಳಿ? ನಾವು ರಾಜಕಾರಣ ಹೇಳ್ಕೊಂಡು ಹಣ ಮಾಡೋದಕ್ಕೋ, ದೊಡ್ಡ ದೊಡ್ಡ ಕಾರ್ ತಗೊಳಕೋ, ಬಂಗ್ಲೆ ಮಾಡೋದಕ್ಕೋ ಏನಿಲ್ಲ, ನಮ್ಗೆ ಅಗತ್ಯನೇ ಇಲ್ಲ. ನಾವೇನೀಗ ಎಮ್ ಎಲ್ ಎನೇ ಆಗಿಲ್ಲ, ಆದ್ರೂ ಕೂಡ ಈಗ ಲಕ್ಷಗಟ್ಟಲೆ ಕಾರಲ್ಲೇ ಓಡಾಡೋದು ನಾವು. ನಾವು ಸಂಪಾದನೆ ಮಾಡ್ತೀವಿ ಬೇರೆ ದಾರಿ, ಶ್ರಮ ಬಿದ್ದು ದುಡಿತೀವಿ. ಅಲ್ಲಿಗೋಗಿ ದುಡಿಯೋ ಅಗತ್ಯ ಇಲ್ಲ ನಮಗೆ. ಅಲ್ಲಿಗೆ ನೀವು ಕಳಿಸಿದ ನೆಕ್ಸ್ಟ್ ಡೇ, ನಾನು ಎಷ್ಟೋ ಸರಿ ಹೇಳ್ತೀನಿ, ಇಲ್ಲೂ ಹೇಳ್ತೀನಿ ಕೇಳಿ. ನೀವ್ ಯಾರಾದ್ರೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಸದನದಲ್ಲಿ ಮಾತಾಡೋದು ನೋಡಿದಿರಾ? ನೋಡಿದಿರಾ? ಇಲ್ಲ. ಟಿಪ್ಪು ಸುಲ್ತಾನ್ ಇಂಗ್ಲಿಷ್ನವ್ರ ವಿರುದ್ಧ ಹೆಂಗೆ ಗರ್ಜಿಸ್ತಿದ್ದ ಅಂತ ಕೇಳಿದಿರ ಯಾರಾದ್ರೂ? ನೋಡಿದಿರಾ ಕಣ್ಣಾರೆ? ನೋಡಿದ್ರೆ ಹೇಳಿ ಜೋರಾಗೆ, ನೋಡಿದಿರಾ? ನನ್ನ ಜೊತೆನಲ್ಲಿ, ನಮ್ಮ ಅಧ್ಯಕ್ಷರ ಜೊತೆನಲ್ಲಿ ಒಂದಿಬ್ರು ಮೂವರನ್ನ ಒಳಗಡೆ ಕಳಿಸಿ ನಿಮ್ಗೆ ಮತ್ತೊಂದ್ಸರಿ ಅಂಬೇಡ್ಕರ್ ಮತ್ತೆ ಟಿಪ್ಪು ಸುಲ್ತಾನ್ ದರ್ಶನ ಮಾಡಿಸ್ತೀವಿ ಒಳಗಡೆ. ಕಳಿಸ್ ನೋಡಿ. ಆದ್ರೆ ನೀವು ಎಂತವ್ರನ್ನ ಕಳ್ಸಿದ್ರ ಅಂದ್ರೆ ಎಲ್ಲ ರಣಹೇಡಿಗಳು ಕಳ್ಸಿದ್ದೀರ. ಎಲ್ಲಿ ಮುಖ್ಯಮಂತ್ರಿ ವಿರುದ್ಧ, ತನ್ನ ಪಕ್ಷದ ವಿರುದ್ಧ ಮಾತಾಡ್ಬಿಟ್ರೆ ನಾಳೆ ಬೆಳಿಗ್ಗೆ ಟಿಕೆಟ್ ಕೊಡಲ್ವೋ, ನನ್ನ ತಮ್ಮನಿಗೆ ಎಲ್ಲಿ ಟಿಕೆಟ್ ಕೊಡಲ್ವೋ, ನನ್ನ ಮಗಳಿಗೆ ಎಲ್ಲಿ ಟಿಕೆಟ್ ಕೊಡಲ್ವೋ, ನನ್ನ ಮಗನಿಗೆ ಎಲ್ಲಿ ಟಿಕೆಟ್ ಕೊಡಲ್ವೋ ಅಂತ ಈ ಭಿಕ್ಷುಕರ ತರ ಕುಂತಿರೋರ್ನ ಕಳ್ಸಿದ್ರ ಒಳಗಡೆ, ರಣಹೇಡಿಗಳನ್ನ ಕಳ್ಸಿದ್ರ ಒಳಗಡೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಋಣ ನನ್ನ ತಲೆ ಮೇಲಿದೆ, ಆ ಟಿಪ್ಪು ಸುಲ್ತಾನ್ನ ಕರುಣೆ ನನ್ನನ್ನ ಕಾಪಾಡಿದೆ. ಈ ಸಮುದಾಯಕ್ಕೋಸ್ಕರ ನಾನು ಏನಾದ್ರು ಕೊಡ್ಬೇಕು ಅನ್ಕೊಂಡ್ರು ಅಂತ ಒಬ್ಬನ್ನೇ ಒಬ್ಬನ್ನಾದ್ರೂ ಕೂಡ ನೀವು ಒಳಗಡೆ ಕಳ್ಸಿಲ್ಲ. ಚಪ್ಪಳೆ ತಟ್ಟದ ಇದು, ಸ್ವಾಗತನ ಇದು? ನಾಚಿಕೆ ತಲೆ, ಹೌದು ಕಳಿಸ್ತಿಲ್ವಲ್ಲ ನಾವು, ಥೂ ಶೇಮ್ ಆನ್ ಮೀ ಅನ್ಬೇಕು. ಶೇಮ್ ಆನ್ you ಅಲ್ಲ, ಶೇಮ್ ಆನ್ ಮೀ. ನನಗೆ ನಾನು ನಾಚಿಕೆ ಪಟ್ಕೋಬೇಕು. ನಿಮ್ಮ ಪರವಾಗಿ ಮಾತಾಡೋದನ್ನ ಕಳಿಸಿದ ದಿವಸ ನೀವು ಚಪ್ಪಾಳೆ ತಟ್ಟಿ, ಜೋರ ಚಪ್ಪಾಳೆ ತಟ್ಟಿ ಕಳಿಸುವಂತ ಪ್ರಮಾಣ ಮಾಡ್ಬೇಕಾಗಿದೆ. ಮಾಡ್ತೀರಾ? ಗ್ಯಾರಂಟಿ? ಈ ಮಾತನ್ನ ನೀವು ಇಲ್ಲಿ ಕೇಳ್ಕೊಂಡು ಈ ಕಿವಿಲಿ ಹೋಗ್ಬಿಟ್ಟು ಬಿಟ್ಬಿಡೋದಲ್ಲ. ಏನು ಹಂಗ ಹಂಗ್ ಬೈದಾಕ್ಬಿಟ್ಟ ಅಂತ ನನ್ನ ಬೈಕೊಂಡು ಹೋದ್ರು ಚಿಂತೆ ಇಲ್ಲ. ನೀವು ಮನೆ ಮನೆಗೆ ತಿಳಿಸಿ, ನಿಮ್ಮ ಅಣ್ಣ ತಮ್ಮದ್ರು ತಿಳಿಸಿ, ಯಾವ ಊರಲ್ಲೂ ನಿಮ್ ಬಂಧು ಬಳಗ ತಿಳಿಸಿ. ಯಾಕೆ ಎಸ್ ಡಿ ಪಿ ಈ ಹೋರಾಟವನ್ನ ಕೈಗೊಂಡಿದೆ, ಅದರ ಉದ್ದೇಶ ಏನು? ನಾವು ಕೂಡ ಎಲೆಕ್ಷನ್ಗಳಲ್ಲಿ ಬೇರೆ ಪಾರ್ಟಿ ಜೊತೆ ಅಮಿಕಬಲ್ ಸೆಟಲ್ಮೆಂಟ್ ಮಾಡ್ಕೊಂಡು ಒಂಚೂರು ಖಾಸಗಿ ಸೇರಿಸ್ಕೊಂಡು ಬೇರೆ ಕಡೆ ನಿಂತ್ಕೊಂಡು ಗೆದ್ಬಿಟ್ಟು ಹೋಗ್ಬಿಡ್ಬೋದಿತ್ತು. ನೆಕ್ಸ್ಟ್ ಏನು? ನಿಮ್ಮ ಶ್ರಮದಿಂದ ನಾವು ಒಳಗಡೆ ಹೋಗಿಲ್ಲ ಅಂತಂದ್ರೆ ಪುಟಾಣಿ ಜಾತಿಗಳು ಈ ಸಮಾಜದಲ್ಲಿ ಮೀಸಲಾತಿ ಅಂದ್ರೆ ಏನು ಅಂತಾನೆ ಗೊತ್ತಿಲ್ಲದೆ ಇರುವಂತ ಜಾತಿಗಳು, ಭೂಮಿ ಅದ್ರ ಪಾಣಿ ಅವ್ರ ಅಪ್ಪ ಅಮ್ಮ ನೋಡೇ ಇಲ್ಲ ಅಂತಂತ ಸಣ್ಣ ಸಣ್ಣ ಜಾತಿಗಳು, ನೂರಾರು ಜಾತಿಗಳಿದಾವೆ. ಅವರೆಲ್ರಿಗೂ ಕೂಡ ಬಜೆಟ್ ಅಲ್ಲಿ ಚೂರು ದುಡ್ಡು ಕೊಟ್ಟು ಅವ್ರಿಗೆ ಕಾಲೇಜು ಸೇರಿಸುವಂತದ್ದು, ಸ್ಕೂಲ್ ಸೇರಿಸೋದು, ಹಾಸ್ಟೆಲ್ ಕೊಡುವಂಥದ್ದು, ಉದ್ಯಮ ಮಾಡುವಂಥದ್ದು, ಸಣ್ಣ ಸಣ್ಣ ಪುಟಾಣಿ ಜಾತಿಗಳು, ಪಾಪದವರು ಅವರು. ಅವ್ರು ಇಲ್ಲಿವರೆಗೂ ಕೂಡ ಏನು ಬಸ್ಸಿನ ಮುಖ ನೋಡಿಲ್ಲ, ಕರೆಂಟ್ ಮುಖ ನೋಡಿಲ್ಲ, ಆಧಾರ್ ಕಾರ್ಡ್ ಇಲ್ಲ, ರೇಷನ್ ಕಾರ್ಡ್ ಇಲ್ಲ, ಆ ತರ ಬಿಕಾರಿ ಸ್ಥಿತಿಲಿ ಬದುಕಿರುವಂತ ಸಮುದಾಯಗಳಿದಾವೆ. ಅವ್ರಿಗೆಲ್ರಿಗೂ ಕೂಡ ಅವಕಾಶ ಮಾಡ್ಕೊಳಂತ ಕಾಂತರಾಜ್ ಆಯೋಗದ ವರದಿಯನ್ನು ಜಾರಿಗೊಳಿಸಿ. ಹಿಂದುಳಿದ ವರ್ಗಗಳು ಅಂತಂದ್ರೆ ಎಲ್ಲ ಕನ್ಫ್ಯೂಸ್ ಮಾಡ್ಕೊಂಡ್ಬಿಡುದು. ಹಿಂದುಳಿದ ವರ್ಗ ಅಂದ್ರೆ ಒಲೆ ಮಾದಿಗರು ಅಂತ ತಿಳ್ಕೊಂಡ್ಬಿಟ್ಟವ್ರೆ.
ಒಕ್ಕಲಿಗರು ಯಾರು? ಹಿಂದುಳಿದವರೇ, ತ್ರೀ ಬಿನಲ್ಲಿ ಬರ್ತಾರೆ. ಲಿಂಗಾಯತರು ಹಿಂದುಳಿದ ವರ್ಗನೇ, ತ್ರೀ ಬಿನಲ್ಲಿ ಬರ್ತಾರೆ. ಕುರುಬರು ಯಾರು? ಹಿಂದುಳಿದವ್ರೆ. ತಿಗಂಡ್ರು ಯಾರು? ಹಿಂದುಳಿದವರೆ. ಕುಂಚಿಟಿಗರು ಯಾರು? ಹಿಂದುಳಿದ ವರ್ಗದವರೇ. ಬ್ರಾಹ್ಮಣ, ಬನಿಯ, ವೈಶ್ಯ ಈ ಮೂರ್ ಜನ ಬಿಟ್ರೆ ಮಿಕ್ದವರೆಲ್ಲ ಹಿಂದುಳಿದ ವರ್ಗದವ್ರೆ. ಇವ್ರಿಗೆ ಏಳು ಪರ್ಸೆಂಟ್ ರಿಸರ್ವೇಶನ್ ಇದೆ. ಆದ್ರೆ ಆ ಶೂದ್ರ ಸಮುದಾಯಗಳಿಗೆ, ಹಿಂದುಳಿದ ವರ್ಗಗಳಿಗೆ ನಾನು ಮೀಸಲಾತಿಯ ಫಲಾನುಭವ ಅಂತ ವಿಚಾರ ಗೊತ್ತಿಲ್ಲ. ಅವ್ರಿಗೆ ಜನಸಂಖ್ಯೆ ಜಾಸ್ತಿ ಇದೆ ಹಿಂದುಳಿದ ವರ್ಗದ್ದು, ನಲವತ್ತು ಪರ್ಸೆಂಟ್ ಜನಸಂಖ್ಯೆ ಇದೆ ಅವ್ರಿಗೆ. ಆದ್ರೆ ಅವ್ರಿಗೆ ರಿಸರ್ವೇಶನ್ ಕೊಟ್ಟಿರೋದು ಇಪ್ಪತ್ತೇಳು ಪರ್ಸೆಂಟ್. ಇದು ಇಲ್ಲಿ ಕೇಳ್ತಾ ಪೊಲೀಸ್ನವರು ಅರ್ಥ ಮಾಡ್ಕೋಬೇಕು. ಹಿಂದುಳಿದ ವರ್ಗಗಳ ಪಾಪ್ಯುಲೇಷನ್ ನಲವತ್ತು ಐವತ್ತರವರೆಗೂ ಇದೆ, ಆದ್ರೆ ಅವರು ಕೊಟ್ಟಿರುವಂತ ರಿಸರ್ವೇಶನ್ ಇಪ್ಪತ್ತೇಳು ಪರ್ಸೆಂಟ್. ಆದ್ರೆ ಈ ದೇಶದಲ್ಲಿ ಬ್ರಾಹ್ಮಣರ ಪಾಪ್ಯುಲೇಷನ್ ಎರಡೇ ಪರ್ಸೆಂಟ್. ಅವ್ರಿಗೆ E W S economically weaker section ಅಡಿನಲ್ಲಿ ಹತ್ತು ಪರ್ಸೆಂಟ್ ರಿಸರ್ವೇಶನ್ ಕೊಟ್ಟಿದ್ದಾರೆ. ಅವ್ರ ಪರ್ಸೆಂಟೇಜ್ ಇರೋದೇ ಎರಡು, ಅವ್ರು ಇರೋದು ಇಬ್ರೇ, ಅವ್ರಿಗೆ ಹತ್ತು ಇಡ್ಲಿ ಕೊಟ್ಟಿದ್ದಾರೆ. ಅವರು ತಿಂದು ಸಾಕಾಗಿ ತನ್ನ ಮಕ್ಕಳಿಗೂ ಕೂಟಿಟ್ಕೋಬಹುದು ಅಷ್ಟು ರಿಸರ್ವೇಶನ್ ಅವ್ರದ್ದು. ನೀವು ಹಿಂದುಳಿದ ವರ್ಗದವ್ರು ಏನಿದ್ದೀರಲ್ಲ, ನೀವು ಐವತ್ತು ಜನ ಇದ್ದೀರಿ, ಇಪ್ಪತ್ತೇಳು ಇಡ್ಲಿ ಕೊಟ್ಟಿದ್ದಾರೆ. ಅರ್ಧ ತಿಂದ್ರು ಸಾಲಲ್ಲ. ನಾವು ಇಪ್ಪತ್ಮೂರು ಪರ್ಸೆಂಟ್ ಇದೀವಿ ದಲಿತರು, ನಮಗೆ ಹದಿನೈದು ಪರ್ಸೆಂಟ್ ಕೊಟ್ಟಿದ್ದಾರೆ. ಮುಸಲ್ಮಾನರು ಹದಿನೇಳು ಪರ್ಸೆಂಟ್ ಇದ್ದಾರೆ, ಅವ್ರಿಗೆ ನಾಲ್ಕು ಪರ್ಸೆಂಟ್ ಕೊಟ್ಟಿದ್ರು, ಕಿತ್ಕೊಂಡ್ಬಿಟ್ರು ವಾಪಸ್. ಈ ಸಾಮಾಜಿಕ ನ್ಯಾಯ ಅಂತ ಯಾವ ಸಾಧ್ಯ ಇದೆಯಾ? ಸಾಮಾಜಿಕ ನ್ಯಾಯದ ಹರ ಅಭಿನವ ದೇವರಾಜ ಅರಸ್, ಸಮ ಸಮಾಜದ ನಿರ್ಮಾಣದ ಕನಸನ್ನ ಹೊತ್ತಂತಹ ಸಿದ್ದರಾಮಯ್ಯ. ಇದು ಸಾಮಾಜಿಕ ನ್ಯಾಯ ಅಂತ ಕರೀತಾರೇನ್ರಿ? ನೀವು ಹೊಟ್ಟೆಗೆ ಅನ್ನ ತಿಂದು ರಾತ್ರಿ ಹೊತ್ತು ಕಣ್ತುಂಬಿ ನಿದ್ದೆ ಮಾಡಕ್ಕಾಗತ್ತಾ? ನಿಮ್ಮ ಆತ್ಮಸಾಕ್ಷಿ ಅನ್ನೋದನ್ನು ನಿಮ್ಮನ್ನು ಚುಚ್ಚೋದಿಲ್ವಾ? ಇಂತಿಂತ ಬಿರುದುಗಳು ನನಗೆ ಕೊಟ್ಟವ್ರೆ, ಆ ಬಿರುದನ್ನ ಉಳಿಸ್ಕೊಳಕಾದ್ರೂ ಕೂಡ ನಾನೊಬ್ಬ ಮನುಷ್ಯನ ನಡ್ಬೇಕು, ಈ ಸಮಾಜಕ್ಕೆ ನ್ಯಾಯ ಕೊಡ್ಬೇಕು ಅಂತ ಯೋಚನೆ ಮಾಡ್ಬೇಕಲ್ಲ. ಮಾಡಿದಾರೆ ಯಾವತ್ತರ ಸಿದ್ದರಾಮಯ್ಯ? ಸುಳ್ಳು, ಬರೀ ಸುಳ್ಳು. ಪರಿಶಿಷ್ಟ ಜಾತಿಗಳ ಹತ್ರ ಬರೋ ನಾನು ಮೀಸಲಾತಿ ಪರವಾಗಿ ಇದ್ದೀನ್ರಿ, ನಿಮ್ಮ ಪರವಾಗಿ ಇದ್ದೀನಿ ಅಂತ ಕಟ್ಕೊಂಡ್ರೆ ನಾನು ಹೊಟ್ಟೆ ತುಂಬಲ್ಲಪ್ಪ. ಆರ್ಡರ್ ಮಾಡು, ಜಾರಿಗೆ ತಗೊಂಬ. ನೋಡ್ರಿ, ಮುಸಲ್ಮಾನ್ ಪರವಾಗಿ ನಾನು ಯಾವತ್ತೂ ಇದ್ದೀನ್ರಿ, ನಿನ್ನ ನಿನ್ನ ಪರವಾಗಿರೋದ್ ಕಟ್ಕೊಂಡು ನನಗೇನ್ ಸಾಯ್ಬೇಕಪ್ಪ? ನಾಲ್ಕು ಪರ್ಸೆಂಟ್ ರಿಸರ್ವೇಶನ್ ಮಾಡೋದು. ನಾನು ಹಿಂದುಳಿದ ವರ್ಗಗಳ ಪರವಾಗಿ ಇದ್ದೀನಿ ಕಣ್ರಿ. ಅವ್ರು ಇರೋ ಇಪ್ಪತ್ತೇಳು ಪರ್ಸೆಂಟ್ ಜನಸಂಖ್ಯೆ ಪ್ರಕಾರ ನಲವತ್ತು ಪರ್ಸೆಂಟ್ ಹೆಚ್ಚು ಮಾಡ್ರಿ. ಸಂವಿಧಾನದ ನೈಜ ಶೆಡ್ಯೂಲ್ಗೆ ತಿದ್ದುಪಡಿ ತಗೊಂಬರ್ರಿ. ನಮ್ಮ ಕರ್ನಾಟಕದ ಪಕ್ಕದಲ್ಲಿರುವಂತಹ ತಮಿಳುನಾಡಿನಲ್ಲಿ ಅರವತ್ತೊಂಬತ್ತು ಒಂಬತ್ತು ಅರವತ್ತೊಂಬತ್ತು ಪರ್ಸೆಂಟ್ ರಿಸರ್ವೇಶನ್ ತರ್ಬೋದಾದ್ರೆ ಆ ದೇಶಕ್ಕೆ ಸಪರೇಟ್, ಆ ರಾಜ್ಯಕ್ಕೆ ಎರಡು ಪರ್ಸೆಂಟ್ ಅವರಿಗೆ ಹತ್ತು ಪರ್ಸೆಂಟ್ ಕೊಡ್ಬೋದಾದ್ರೆ ಇಪ್ಪತ್ತೇಳು ಪರ್ಸೆಂಟ್ ಹಿಂದೂ ವರ್ಗಗಳಿಗೆ, ಅಲ್ಲ ಸಾರಿ ನಲವತ್ತು ಪರ್ಸೆಂಟ್ ಅಂತ ಇರುವ ಹಿಂದುಳಿದ ವರ್ಗಗಳಿಗೆ ಇಪ್ಪತ್ತೇಳು ಪರ್ಸೆಂಟ್ ರಿಸರ್ವೇಶನ್ ಯಾಕೆ ಕೊಡಿ ಅವ್ರಿಗೂ ಹತ್ತು ಪರ್ಸೆಂಟ್.
ಎರಡು ಪರ್ಸೆಂಟ್ ಇರೋ ಜನ ತೊಂಬತ್ ಪರ್ಸೆಂಟ್ ಭೂಮಿ ಇಟ್ಕೊಂಡಿದ್ದಾರೆ. ಎರಡು ಪರ್ಸೆಂಟ್ ಇರೋ ಜನ ನೂರು ಪರ್ಸೆಂಟ್ ಆತ್ಮಗಳನ್ನ ಇಟ್ಕೊಂಡಿದ್ದಾರೆ. ಎರಡು ಪರ್ಸೆಂಟ್ ಇರೋ ಜನ ತೊಂಬತ್ತೈದು ಪರ್ಸೆಂಟ್ ಇಂಡಸ್ಟ್ರಿಗಳು ಇಟ್ಕೊಂಡಿದ್ದಾರೆ, ಎಜುಕೇಶನ್ ಇನ್ಸ್ಟಿಟ್ಯೂಷನ್ಗಳು ಇಟ್ಕೊಂಡಿದ್ದಾರೆ, ದೊಡ್ಡ ದೊಡ್ಡ ನಗರಗಳನ್ನ ಕಟ್ಟಿ ಒಬ್ಬೊಬ್ಬ ವ್ಯಕ್ತಿ. ನಾವು ನೀವೇನ್ ಕಟ್ಟಿದೀವಿ? ತರ್ಟಿ ಫೈವ್ ಸೈಟ್ ಇಲ್ಲ ನಮ್ಮ ಗತಿ. ಆಶ್ರಯ ಯೋಜನೆ ಕೊಡ್ತಾ ಇದ್ರು, ಗ್ಯಾರಂಟಿ ಯೋಜನೆ ದುಡ್ಡಿಲ್ಲ, ಇವತ್ತು ಮನೆ ಇಲ್ಲ. ಬಸವ ಯೋಜನೆ ಮನೆ ಕೊಡ್ತಾ ಇದ್ರು, ಗ್ಯಾರಂಟಿ ಯೋಜನೆ ದುಡ್ಡು ಹಾಕ್ತಾ ಇದ್ವಿ, ಇವತ್ತು ದುಡ್ಡಿಲ್ಲ, ಮನೆ ಕಟ್ಟಕ್ ದುಡ್ಡಿಲ್ಲ. ಹಿಂಗ್ ಮಾಡಿ ಈ ಸ್ಥಿತಿಲಿ ಇಟ್ಟಿದ್ದಾರೆ. ಹಾಗಾಗಿ ಕಾಂತರಾಜ್ ಆಯೋಗದ ವರದಿಯನ್ನು ಜಾರಿಗೊಳಿಸುವಂತ ಹಕ್ಕನ್ನು ತಗೊಂಡು ನಾವು ಇವತ್ತು ಇಲ್ಲಿ ಬಂದಿದ್ದೀವಿ. ಟು ಬಿ ರಿಸರ್ವೇಶನ್ ಹೆಚ್ಚಳ ಮಾಡಿ ಅಂತ ಇಲ್ಲಿ ಬಂದಿದ್ದೀವಿ. ವಕ್ಫ್ ಆಸ್ತಿಯನ್ನ ಕಾಪಾಡಿ, ಯಾರಪ್ಪನ ಮನೆ ಆಸ್ತಿ ಅಲ್ಲ ಅದು, ಈ ಸಮುದಾಯದ ಶ್ರೀಮಂತರು ದೇಣಿಗೆಯಾಗಿ ಕೊಟ್ಟಿರುವಂತಹ ಆಸ್ತಿ ಅದು ಮುಸಲ್ಮಾನ್ ಸಮುದಾಯದ್ದು. ಅದನ್ನ ಭೂಗಳರು ಕಬಳಿಸಿದರೆ ಉಳಿಸ್ಕೊಡಿ. ನ್ಯಾಯಯುತವಾದ ಹಕ್ಕುಗಳನ್ನ ಇಟ್ಕೊಂಡು ನಾವಿವತ್ತು ಇಲ್ಲಿ ಬಂದಿದ್ದೀವಿ. ಇದಕ್ಕೆ ನೂರೆಂಟು ಅಡೆತಡೆಗಳು. ಈ ಸರ್ಕಾರ ಒಂದು ಮೈಕ್ ಉಪಯೋಗಿಸೋದಕ್ಕೂ ಪರ್ಮಿಷನ್ ಕೊಡ್ಸಲ್ಲ. ಕೊನೆಗೆ ಮೊನ್ನೆ ಎಸ್ ಪಿ ಸಾಹೇಬರು ದೊಡ್ಡ ಮನ್ಸು ಮಾಡಿ ನಮ್ಮ ಪರ್ಮಿಷನ್ ಕೊಟ್ಟಿದ್ದಕ್ಕೆ ಈ ಮೈಕ್ ಇಟ್ಕೊಂಡು ಎಲ್ರಿಗೂ ಕೇಳಂಗಾಯ್ತು. ಇಂಥ ಪರಿಸ್ಥಿತಿಯಲ್ಲಿ ಇದ್ದೀವಿ. ಇನ್ಯಾವತ್ತೂ ಕೂಡ ನಮಗೆ ಈ ರೀತಿ ಬೀದಿಲ್ಲೇ ನಿಲ್ಲುವಂತಹ ಪರಿಸ್ಥಿತಿ ಬರಬಾರ್ದು ಅನ್ನೋದಾದ್ರೆ ನೀವೆಲ್ಲರೂ ಮನ್ಸು ಮಾಡ್ಬೇಕು. ಈ ರಾಜ್ಯದ ಈ ಲೈವ್ ಮೂಲಕ ಏನು ಇಡೀ ರಾಜ್ಯದ ಬೇರೆ ಬೇರೆ ನೋಡ್ತಾರಲ್ಲ, ಅವ್ರಿಗೆ ಅರ್ಥ ಆಗ್ಬೇಕು. ನಮ್ಮ ಪರವಾಗಿ ಧ್ವನಿ ಎತ್ತೋರ್ನ ಹೌದು ನಾವು ವಿಧಾನಸೌಧ ಕಳಿಸ್ಬೇಕು ಅನ್ನುವಂಥದ್ದು. ನಿಮ್ಗೆ ಯಾವತ್ತಂಗ ಅನ್ಸುತ್ತೆ ಅವತ್ತು ಈ ಸಮುದಾಯಗಳನ್ನ ವಿಮೋಚನೆ ಮಾಡುವಂತಹ ಮೊದಲನೇ ಹೆಜ್ಜೆಯನ್ನ ನಾವಿಡ್ತೀವಿ ಅಂತ ಹೇಳ್ತಾ, ನಾನು ತುಂಬಾ ಒರಟಾಗಿ ಮಾತಾಡಿದ್ದೀನಿ, ರ್ಯಾಶ್ ಆಗಿ ಮಾತಾಡಿದ್ದೀನಿ, ನಿಮ್ ಮನ್ಸಿಗೆ ನೋವು ಮಾಡಿದೀನಿ, ನಿಮ್ಮ ಜೀವನ ಹರ್ಟ್ ಮಾಡಿದೀನಿ. ನೀವು ಚಪ್ಪಾಳೆ ಹೊಡೆಯಕ್ ಹೋದ್ರಿ, ಅದನ್ನ ನಾನು ಅವಮಾನಿಸ್ದೆ. ಇಷ್ಟಾದ್ರೂ ಕೂಡ ನಿಮ್ ಮನ್ಸಿಗೆ ಏನಾದ್ರು ಬೇಜಾರಾಗಿದ್ರೆ ನಾನೇನ್ ಕ್ಷಮೆ ಕೇಳ್ತೀನಿ ಅನ್ಕೊಂಡಿದ್ದೀರಾ? ಖಂಡಿತವಾಗ್ಲೂ ಕೇಳಲ್ಲ. ಯಾಕೆ? ನಾನು ಅದನ್ನೆಲ್ಲ ಮಾತಾಡಿದ್ದು ನನ್ನ ಸ್ವಾರ್ಥಕ್ಕಲ್ಲ, ನಮ್ಮೆಲ್ಲರೂ ಒಳಿತಿಗೆ, ನಾನು ಸೇರಿ ನಿಮ್ಮನ್ನು ಸೇರಿ ಒಳಿತಿಗೆ. ನಾನು ಯಾರ ಹತ್ರ ಜಗಳಾಡಿದ್ದು? ನಾನು ಮೋದಿ ಹತ್ರ ಜಗಳಾಡ್ದೆ ಈಗ? ನನ್ನ ಅಣ್ಣ ತಮ್ಮಂದ್ರ ಹತ್ರ ಜಗಳಾಡಿದ್ದು. ನಾನು ನಿಮ್ಮ ಹತ್ರ ಜಗಳಾಡ್ದೆ ಯಾರ ಹತ್ರ ಜಗಳಾಡ್ಲಿ? ಆ ರೋಡಲ್ಲಿ ಹೋಗೋ ದಾಸನ ಹತ್ರ ಜಗಳಾಡ್ಲಾ? ಯಾರ ಹತ್ರ ಜಗಳಾಡ್ಲಿ ಹೇಳಿ? ನಿಮ್ಮ ಹತ್ರನೇ. ಸೊ ನಿಮ್ಮ ಹತ್ರನೇ ಜಗಳ ಆಡಿದ್ದೀನಿ. ನಿಮ್ಗೆ ಅದು ಹರ್ಟ್ ಆಗಿದ್ರೆ ಅದಿನ್ನೂ ಜಾಸ್ತಿ.